ನಿರ್ವಹಣೆ ನೀರು ಇದಕ್ಕೂ ಇದೆಯಾ?
ಗೇರ್ ಸ್ಟಾರ್ಟ್ ಇವಾಗ ಎಲ್ಲ ನಿಲ್ಲಿಸ್ಬಿಟ್ಟು ಗೇರ್ ಸ್ಟಾರ್ಟ್ ಆಗುತ್ತೆ. ಎಲ್ಲ ನಿಲ್ಲಿಸ್ಬಿಟ್ಟು ಹದಿನೈದು ದಿನ ನಿಲ್ಲಿಸ್ಬಿಟ್ಟು.
ಈಗ ಪ್ರಾಧಿಕಾರದಿಂದ ತೊಂಬತ್ತು ಲಕ್ಷ ಕೊಟ್ಟಿದಾರಲ್ಲ, ಅದನ್ನ ಪೈಪ್ ಲೈನ್ ಪ್ರಾವಿಷನ್ ಮಾಡ್ಕೊಡ್ರಿ.
ಫಸ್ಟ್ನೇ ಒಂದು ಕಂದಾಯ ಕಟ್ಸು, ಇಪ್ಪತ್ತೈದು ಇಪ್ಪತ್ತಾರು ಕಂದಾಯ ಕಟ್ಸು, ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೈದು ಇಪ್ಪತ್ತಾರು ಕಂದಾಯ ಕಟ್ಟು, ಇಪ್ಪತ್ತೈದು ಇಪ್ಪತ್ತಾರು ಕಂದಾಯ ಕಟ್ಟು.
ಅಲ್ಲ, ಈಗ ತೊಂಬತ್ತು ಲಕ್ಷ ಕೊಡ್ತಾ ಇದಾರಲ್ಲ, ಅದ್ರ ಅದು ಪ್ರಾವಿಷನ್ ಮಾಡ್ಕೊಳ್ಳಿ. ಏನಪ್ಪಾ? ಓಕೆ.
ವಿಷಯ ಸಂಖ್ಯೆ ಮೂರು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಸ್.
ಫೈನಾನ್ಸ್ ಇದೆಯಾ? ಹಾ, ಓಕೆ, ಏನೇನು ಮಾಡ್ತಾರೆ? ಫಸ್ಟ್ ನೀವು ಜೆ ಸಿ ಬಿ ಕಸ ತೆಗಿಯಕ್ಕೆ ನಿಮ್ಗೆ ಏನು ಬೇಕೋ ಈ ದುಡ್ಡು ನೀವು, ನಾನು ಬೇರೆ ಬೇಕಾದ್ರೆ ನಾನು ಸರ್ಕಾರದಿಂದ ದುಡ್ಡು ಕೊಡ್ತೀನಿ. ವಾರ್ಡ್ಲಿ ಏನಪ್ಪ ನೀವು ಸರ್ಕಾರದಿಂದ ನಾನು ಇನ್ನೂ ಹೆಚ್ಚಿಗೆ ದುಡ್ಡು ತಂದು ಕೊಡ್ತೀನಿ ನಾನು. ನೀವು ಈ ಕಸ ತೆಗಿಯಕ್ಕೆ ಏನೇನು ಬೇಕೋ ಅದು ಹೇಳಿ, ಎಷ್ಟು ಬೇಕು ಅಷ್ಟು ತಂದು ಪ್ರಾವಿಷನ್ ಇದು ಎಷ್ಟಿದೆ? ಅರವತ್ತೆರಡು ಲಕ್ಷದಲ್ಲೇ ಮಾಡ್ಬೇಕಾ ನಾವು? ಜೆ ಸಿ ಬಿ ಎಷ್ಟಾಗ್ತದೆ? ನಲವತ್ತು. ಆಮೇಲೆ ಇನ್ನು ಉಳಿದಿದ್ದು ಆಟೋ ಟಿಪ್ಪರ್ ಮೊನ್ನೆ ಐದು ಸಾಕ ಹಾಕ್ಬೇಕಾದ್ರೆ ಸರ್ ಯಾವ ಸರ್ ದುಡ್ಡು ಅನ್ನೋದಿಲ್ಲ. ಎಮರ್ಜೆನ್ಸಿ ಎಲ್ಲಾದ್ರೂ ಪ್ರಾಬ್ಲಮ್ಸ್ ಬಂದ್ರೆ ಬೋರ್ ಡ್ರಿಲ್ಲಿಂಗ್ ಮಾಡೋದು, ಪೈಪ್ ಲೈನ್ ನಮ್ಗೆ ದುಡ್ಡು ಬೇಕಾದಷ್ಟದು. ಇಲ್ಲಿ ತೊಂಬತ್ತು ಲಕ್ಷ ಸಿಗ್ತದೆ, ಇನ್ನು ಮತ್ತೆ ಯಾವ್ದು ಸಿಗ್ತದೆ ಸಿಗ್ತದೆ
ಸರ್, ಟೌನ್ ಪ್ಲಾನಿಂಗ್ ಅವರು ಸರ್, ಕೃಷ್ಣಪ್ಪ ಸರ್, ಈಗ ಏನ್ ತೊಂಬತ್ತು ಲಕ್ಷ ವಾಟರ್ ರಿಸರ್ವ್ ಮಾಡಿದ್ರಿ ತಾವು, ಅದು ಬರೀ ಪೈಪ್ ಲೈನ್ ತಗೋಬೇಕಾ, ಬೋರ್ವೆಲ್ ಡ್ರಿಲ್ಲಿಂಗ್ ತಗೋಬೋದ? ಮತ್ತೆ ಅದ್ರಲ್ಲಿ ಬೋರ್ವೆಲ್ ತಗೊಂಡ್ಬಿಡ್ತೀವಿ ಸರ್ ಅದ್ರಲ್ಲಿ ಎಲ್ಲ ರಿಸರ್ವ್.
ತಗೊಂಡ್ಬಿಡಿ. ನೀವೇನಾದ್ರೂ ಮಾಡ್ಕೊಳ್ಳಿ, ಪೈಪ್ ಲೈನು ಯಾವ್ದಾದ್ರು ಮಾಡ್ಕೊತೀರ ಮಾಡ್ಕೊಳ್ರಿ. ನೀವು ಬೋರ್ ಹಾಕೋದು ಮತ್ತೆ ಎಲ್ಲಿ ವಾಟರ್ ಪ್ರಾಬ್ಲಮ್ಸ್ ಇದೆ ಅಂದ್ರೆ ನೀವು ರೆಡಿ ಇರ್ಬೇಕು. ನೀವು ಪ್ರಾಧಿಕಾರದ ಪೈಪ್ ಲೈನ್ಗೆ ಎಷ್ಟು ತಗೊಂತೀರೋ, ನಿಮ್ಮ ಹತ್ರ ಅರವತ್ತು ಲಕ್ಷದಲ್ಲಿ ಎಷ್ಟು ರಿಸರ್ವ್ ಮಾಡ್ಕೊತೀರೋ, ಡ್ರಿಂಕಿಂಗ್ ವಾಟರ್ ಪ್ರಾಬ್ಲಮ್ಸ್ ಅಂದ್ರೆ ತಕ್ಷಣ ಅಟೆಂಡ್ ಮಾಡಬೇಕು. ಏನಪ್ಪ, ಇದೊಂದು ಇಟ್ಕೊಂಡ್ರೆ ಈ ಸಾರಿ ತುಂಬಾ ಪ್ರಾಬ್ಲಮ್ ಬರಂಗಿದೆ. ಏನಪ್ಪ, ರಿಸರ್ವ್ ಮಾಡ್ಕೊಳ್ಳಿ.
ಸರ್, ಇದು ಎಸ್
ಏನ್ ಸಿಲ್ಟ್ ಇರುತ್ತೋ ಅದಕ್ಕೆ ಮ್ಯಾನುವಲ್ ಡಿಸಿಲ್ಟಿಂಗ್ ಮಿಷನ್ ತಗೊಂಡ್ರೆ ಅದ್ರೊಳಗಡೆ ಇಳಿದು ತಗೊಳುತ್ತೆ ಅದು.
ಎಷ್ಟು ಎಷ್ಟಾಗ್ತದೆ ಅದು?
ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಸರ್. ಬೊಲೆರೋ ವೆಹಿಕಲ್ಗೆ ಮೌಂಟೆಡ್ ಇರುತ್ತೆ ಸರ್.
ಅದು ಅದು ಡಿಸಿಲ್ಟಿಂಗ್ ಮಿಷನ್ ಅಂತ ಇದೆ.
ಇಟ್ಕೊಂಡ್ರಿ.
ಹಾ ಸರ್.
ಹೊಸ ಆಗಿದೆ ಎಲ್ಲ ಕಡೆ.
ಸಿಟಿ ಬೇಕಾದಷ್ಟು ಬೆಳೀತಾ ಇದೆ, ಅಡ್ವಾನ್ಸ್ ಬರ್ಬೇಕು ನೀವು.
ಅದು ಅಡ್ವಾನ್ಸ್ ಆಗಿರ್ಬೇಕು ನಾವು.
ಇವೆಲ್ಲ ಏನಕ್ಕೆ ಬೇಕಂತ ನೀವು ಡೆವಲಪ್ಮೆಂಟ್ಸ್ ದುಡ್ಡೆಲ್ಲ ಬಳಸ್ಕೊಂಡ್ರಿ, ಇವೆಲ್ಲ ನೀವು ಮಾಡ್ಕೊಳ್ಬೇಕು, ಪ್ರಾವಿಷನ್ ಮಾಡ್ಕೊಳ್ಬೇಕು.
ಹಾ, ಇದು ನೆಕ್ಸ್ಟ್ ನಮ್ಗೆ ಯು ಜಿ ಡಿ ಟಾಯ್ಲೆಟ್ ಅವೆಲ್ಲ ರಿನೋವೇಷನ್.
ಬರ್ತದೆ. ಹೇಳಿ ಕೃಷ್ಣಪ್ಪನವ್ರು, ಏನ್ ಹೇಳ್ತದೆ
ಅವಾಗಾಗಲ್ಲ, ಈ ಕಾಲದಲ್ಲಿ ಸೆಟ್ ತಗೋಣ, ಅದು ಹೇಳಿ, ಅದನ್ನ ಇದು ಮಾಡಿ.
ಹೇಳಿ ಕೃಷ್ಣಪ್ಪನವ್ರು.
ಎಸ್ಟಿಮೇಟ್ ಸ್ವಲ್ಪ ಬೇಗ ಕೊಟ್ರೆ ಮಾಡ್ಬೋದು ಸರ್, ಗೌರ್ಮೆಂಟ್.
ಐವತ್ತು ಬಾರ್ ಎರಡ್ ಸಾವಿರದ ಇಪ್ಪತ್ತೆರಡು L B R E S ದಿನಾಂಕ ಏಳು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಆದೇಶದಂತೆ ಶ್ರೀ ಅಬ್ದುಲ್ ರೌಫ್ ಬಿನ್ ಅಬ್ದುಲ್ ರಶೀದ್ ಸ್ವಾತಂತ್ರ್ಯ ಹೋರಾಟಗಾರರು ರವರಿಗೆ ಹಳೆ ರಸ್ತೆ ಅಬ್ದುಲ್ ಕುದ್ದೂಸ್ ಬಡಾವಣೆಯಲ್ಲಿ ಪುರಸಭೆಯ ಕಾಯ್ ಕಾಯ್ದಿರಿಸಿಕೊಂಡಿರುವ ನಿವೇಶನದಲ್ಲಿ ಹನ್ನೆರಡು ಅಳತೆ ನಲವತ್ತು ಮೂವತ್ತು ಅಡಿಗಳ ಪೈಕಿ ನಲವತ್ತು ಹದಿನೈದು ಅಡಿಗಳ ನಿವೇಶನವನ್ನು ನೀಡಲು ಮಾನ್ಯ ಅಧ್ಯಕ್ಷರ ಟಿಪ್ಪಣಿ ಅನುಮೋದನೆ ಮೇರೆಗೆ ಮುಂದಿನ ಕೌನ್ಸಿಲ್ ಸಭೆ ಅನುಮೋದನೆ ನಿರೀಕ್ಷಿಸಿ ಪ್ರಥಮಾಕ್ಷರ ಮಂಜೂರಾತಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದು, ಸದರಿ ಪ್ರಸ್ತಾವನೆಯನ್ನು ಒಪ್ಪಿ ಅನುಮೋದಿಸಿದ್ದಾರೆ.
ಸರ್, ಇದು ಎರಡ್ ಸಾವಿರದ ಎಂಟರಲ್ಲಿ ಸರ್, ಎರಡ್ ಸಾವಿರದ ಎಂಟರಲ್ಲಿ ಒಂದು ರೆಸಲ್ಯೂಷನ್.
ನಲ್ವತ್ತು ಮೂವತ್ತ ಕೊಡ್ಬೋದಾಗಿತ್ತಲ್ಲ ಸರ್.
ಅದ್ರ ಜೊತೆಗೆ ಅವರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಆ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಕೆ ಜಿ ಎಫ್ ಜೈಲಲ್ಲಿ ಇಟ್ಟಿರ್ತಾರೆ ಸರ್. ಜೈಲಲ್ಲಿ ಅವ್ರು ರಿಲೀಸ್ ಮಾಡಿರೋದನ್ನು ಅವ್ರು ಕೊಟ್ಟಿದ್ದಾರೆ ಸರ್, ಯಾವ ಡೇಟ್ ರಿಲೀಸ್ ಮಾಡಿದ್ದಾರೆ ಅಂತ. ಈ ಆ- ಅದಾದ್ಮೇಲೆ ಇಬ್ಬರು ಸ್ವತಂತ್ರ ಹೋರಾಟಗಾರರು, ಇವರು ಸ್ವತಂತ್ರ ಹೋರಾಟಗಾರರು ಅನ್ನೋದು ದೃಢೀಕರಣ ಪತ್ರ ಕೊಟ್ಟಿರ್ತಾರೆ ಸರ್. ಈ ಆಧಾರಗಳ ಮೇಲೆ ಎರಡ್ ಸಾವಿರದ ಎಂಟರಲ್ಲಿ ಇವ್ರಿಗೆ ಹದಿನೈದಕ್ಕೆ ನಲವತ್ತು ನಲವತ್ತು ನಿವೇಶನ ಕೊಡುವುದು ಅಂತ ಅಷ್ಟೇ ತೀರ್ಮಾನ ಮಾಡ್ತಾರೆ ಸರ್. ಎಲ್ಲಿ ಏನು ಎತ್ತ ಏನು ಮಾಡಲ್ಲ, ಅಲ್ಲಿ ನಿಂತೋಗುತ್ತೆ ಸರ್.
ಅದು ಅದು ಅದ್ರ ಬಗ್ಗೆ ನಾನು ಹೇಳ್ತೀನಿ.
ಅದ್
ಅದು ವೈಟ್ ಲ್ಯಾಂಡ್
ಅಲ್ಲ ಅಲ್ಲ, ಅದು ಗೊತ್ತಾಯ್ತು. ಅದಾದ್ಮೇಲೆ ಈ- ಅದಾದ್ಮೇಲೆ ಏನು ಪ್ರೋಸೆಸ್ ಆಗಲ್ಲ ಸರ್. ಮತ್ತವ್ರು ಇನ್ನೊಂದ್ಸಲ ರಿಕ್ವೆಸ್ಟ್ ಕೊಡ್ತಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಈ ಹಿಂದೆ ರೆಸಲ್ಯೂಷನ್ ಮಾಡಿದ್ರು ಸಹ ಜಿಲ್ಲಾಧಿಕಾರಿ ಪ್ರಸ್ತಾವನೆ ಸಲ್ಲಿಸಿರೋದಿಲ್ಲ. ಆದ್ರಿಂದ ಈಗ ಇದು ಮತ್ತೆ ರೆಸಲ್ಯೂಷನ್ ಮಾಡ್ಕೊಂಡು ಇದು ಪ್ರಸ್ತಾವನೆ ಸಲ್ಲಿಸಿ ಅಂತ ಹೇಳ್ತಾರೆ ಸರ್. ಅದಾದ್ಮೇಲೆ ಜಿಲ್ಲಾಧಿಕಾರಿ ಪ್ರಸ್ತಾವನೆ ಸಲ್ಲಿಸ್ತಾರೆ ಎರಡ್ ಸಾವಿರದ ಹದಿನಾರು. ಅದರಲ್ಲಿ ನಮಗೆ ಆಕ್ಟ್ ಸೆವೆಂಟಿ ಟೂ ಅಲ್ಲಿ ಸ್ವತಂತ್ರ ಹೋರಾಟಗಾರರಿಗೆ ನಿವೇಶನ ಕೊಡೋದಕ್ಕೆ ಪ್ರಾವಿಷನ್ ಇರಲ್ಲ ಸರ್. ಅದಕ್ಕೆ ಏನ್ ಮಾಡ್ತಾರೆ, ಡಿ ಸಿ ಆಫೀಸಿಂದ ವಾಪಸ್ ಹಾಕ್ತಾರೆ ಸರ್. ಏನು ಸರ್, ಸುತ್ತೋಲೆ ಅನ್ವಯ ಅವ್ರಿಗೆ ಅನುಮಾನ ಅವಕಾಶ ಇದ್ದಲ್ಲಿ ಮಾತ್ರ ಪರಿಗಣಿಸಿ ಪ್ರಸ್ತಾವನೆ ಸಲ್ಲಿಸಲು ಸುತ್ತೋಲೆ ಇದೆ ಅಂತ ವಾಪಸ್ ಹಾಕ್ಬಿಡ್ತಾರೆ. ಅಲ್ಲಿಗೆ ಇಲ್ಲಿಗೆ ಏನು ಪ್ರೋಸೆಸ್ ಆಗಲ್ಲ ಸರ್, ನಿಲ್ಲಿಸ್ಬಿಡ್ತಾರೆ ಸರ್. ಅದಾದ್ಮೇಲೆ ಅವರು ಹೈಕೋರ್ಟ್ ರಿಟ್ ಪಿಟಿಷನ್ ಹೋಗ್ತಾರೆ ಸರ್. ಅವರು ಜಿಲ್ಲಾಧಿಕಾರಿಗಳಿಗೆ ಡೈರೆಕ್ಷನ್ಸ್ ಕೊಡ್ತಾರೆ ಸರ್, ಈ ರೀತಿ ಆ, ಇನ್ನು ಸಿಕ್ಸ್ ವೀಕ್ಸ್ ಒಳಗಡೆ ನಿಮ್ಗೆ ನಿವೇಶನ ಕೊಡಿ ಅಂತ. ಆಗಿದ್ದಂತ Manjunath sir, D C sir, ಇದನ್ನ ನಿಮ್ಮ ಮುಂದಿನ ಯಾವ್ದಾರು ಆ- ಈಗ ಸುಮಾರು ಜಮೀನ ನಿಮ್ಗೆ ಆಶ್ರಯ ಯೋಜನೆ ಕೊಟ್ಟಿದೀವಿ, ಅದ್ರಲ್ಲಿ ಯಾವ್ದಾದ್ರು ಒಂದು ನಿವೇಶನ ಆಶ್ರಯ ಯೋಜನೆಯಲ್ಲಿ ನೀಡಿ ಅಂತ ಹೇಳಿ ಅವರು ಆರ್ಡರ್ ಮಾಡಿ ಕಳಿಸ್ತಾರೆ ಸರ್. ಇಲ್ಲಿ ಆಶ್ರಯ ಸಮಿತಿ ಆವಾಗ ಮಾಡೋದಕ್ಕೆ ಆಶ್ರಯ ಸಮಿತಿ ಸಭೆ ನೆ- ನಡು ನಡೆಯಲ್ಲ ಸರ್. ಅದ್ರ ಜೊತೆಗೆ ಆಸ್ ಪರ್ ಆಶ್ರಯ ಆ, ಇದು ಏನು ರೂಲ್ಸ್ ಪ್ರಕಾರ ಆತ ಮಾಲೂರು ಟೌನ್ ವ್ಯಾಪ್ತಿಯ ವಾಸಿ ಆಗಿರ್ಬೇಕು ಸರ್. ಅವ್ನ ವಾಸಿ ಟೌನ್ ವ್ಯಾಪ್ತಿಯಲ್ಲಿ ಇಲ್ಲ, ಊರಲ್ಲಿ ಬೇಕಲ್ ಅವರು. ಅವರು ಟೌನ್ ವ್ಯಾಪ್ತಿಯಲ್ಲಿ ವಾಸ ಇಲ್ದಿರೋದ್ರಿಂದ ಅವ್ರಿಗೆ ಅದು ಕೊಡಕ್ ಬರಲ್ಲ ಅಂತ ಒಂದು. ಇನ್ನೊಂದು, ಅವರು ಆವಾಗ ಕರೆಸಿ ಮಂಜು ಅವರು ಮಾತಾಡ್ತಾರೆ. ಅವ್ರಿಗೆ ಆಲ್ರೆಡಿ ಹಿಂದೆ ಏನ್ ರೆಸಲ್ಯೂಷನ್ ಆಗಿತ್ತು ಅವ್ರ ಜಾಗ ಕೂಡ ತೋರಿಸ್ಬಿಟ್ಟಿರ್ತಾರೆ ಸರ್. ಆದ್ರೆ ಇಲ್ಲಿ ಪ್ರಾವಿಷನ್ ತೋರ್ಸಲ್ಲ ಅಷ್ಟೇ, ಅವ್ರು ಜಾಗ ತೋರಿಸ್ಬಿಟ್ಟಿರ್ತಾರೆ ಹದಿನೈದಕ್ಕೆ ನಲ್ವತ್ತು ಎಲ್ಲಿ ಕೊಡ್ತೀವಿ ಅಂತ. ಅದಕ್ಕೆ ಅವ್ರು ಆಶ್ರಯ ಯೋಜನೆ ಅವರು ಬೇಡ ಅಂತಾನು ಹೇಳ್ತಾರೆ, ನಮ್ಗೆ ಅದೇ ಜಾಗ ಬೇಕು ಅಂತ ಹೇಳ್ತಾರೆ. ಇನ್ನೊಂದು ಟೌನ್ ವ್ಯಾಪ್ತಿಯಲ್ಲಿ ಅವ್ರು ವಾಸ ಆಗ್ತಿರೋದ್ರಿಂದ ಆಶ್ರಯ ಯೋಜನೆ ಕೊಡಕ್ ಬರಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಎಂಡಾರ್ಸ್ಮೆಂಟ್ ಕೊಟ್ಟು ಕಳ್ಸ್ಬಿಡ್ತೀವಿ ಸರ್. ನಮ್ಗೆ ಡೈರೆಕ್ಷನ್ಸ್ ಕೊಡ್ತೀವಿ ಅಂತ ಹೇಳ್ತಾರೆ, ಸೈಟ್ ಕೊಡಿ ಅಂತ. ನಮ್ಗೆ ಡೈರೆಕ್ಷನ್ಸ್ ಕೊಟ್ರೆ ಏನೂ ನಮ್ ಕೈಲಿ ಆಗಲ್ಲ, ಯಾಕಂದ್ರೆ ನಮ್ಗೆ ಇರೋದು ಎರಡು ಪ್ರಾವಿಷನ್, ಎರಡರಲ್ಲೂ ನಾವು ಪ್ರಾವಿಷನ್ ಇರಲ್ಲ, ನಮ್ಗೆ ಕೊಡಕ್ ಬರಲ್ಲ ಅಂದ್ಮೇಲೆ ಹೈಕೋರ್ಟ್ ಸ್ಟೇಟ್ ಗೌರ್ಮೆಂಟ್ಗೆ ಡೈರೆಕ್ಷನ್ಸ್ ಕೊಡುತ್ತೆ. ಸ್ಟೇಟ್ ಗೌರ್ಮೆಂಟ್ ಇಂದ ಅದು ಡಿ ಎಂ ಯು ಡಿಗೆ ಬಂದು, ಯು ಡಿ ಇಂದ ಡಿ ಎಂ ಬಂದು, ಡಿ ಸಿ ಬಂದು, ಡಿ ಸಿ ಅವರಿಂದ ನಮಗೆ ಬಂದು ಅದು ಕೋಬಿಗ್ ಸೈಟ್ ಕೊಟ್ಟಿರೋದ್ರಿಂದ ಅರ್ಜೆಂಟ್ ಆಗಿ ಪ್ರಸ್ತಾವನೆ ಸಲ್ಲಿಸಿದ್ದಕ್ಕೆ ಹಿಂದೆ ಅದೇ ಫೈಲಲ್ಲಿ ನೋಡಿದಾಗ ಮುರಳಿ ಸರ್ ಹೇಳ್ದಂಗೆ ಹಳೇರಿ ರೋಡ್ ವೈಟ್ ಗಾರ್ಡನ್ ಹತ್ರ ಎರಡು ಸಿ ಎ ನಿವೇಶನ ಇರ್ತಾವೆ ಸರ್, ಹದಿನೈದು ಹದಿನಾರು. ಈ ಹಿಂದೆ ರಾಮಲಿಂಗಾರೆಡ್ಡಿ ಸರ್ ಸಾರಿಗೆ ಸಚಿವರಾಗಿದ್ದಾಗ ಅದು ಯಾಕಂದ್ರೆ ನಾವು ಐಡೆಂಟಿಫೈ ಮಾಡಕ್ಕೆ ನಮ್ಮ ಪಕ್ಕ ನಮ್ಮ ಫೈಲಲ್ಲಿ ಏನಿಲ್ಲ ಸರ್. ರಾಮಲಿಂಗಾರೆಡ್ಡಿ ಸರ್ ನಿವೇಶನ ಸಂಖ್ಯೆ ಹದಿನಾರು ಅಂತೇಳಿ ಪ್ರಪೋಸಲ್ ಕೊಡ್ತಾರೆ ಸರ್ ನಮ್ಮ ಮುಖ್ಯಾಧಿಕಾರಿಗಳಿಗೆ ಹಿಂದೆ ಹದಿನೆಂಟರಲ್ಲಿ. ಆ ಆಧಾರದ ಮೇಲೆ ನಾವು ಐಡೆಂಟಿಫೈ ಮಾಡಿ ಆ ಲೇಔಟ್ ನಕ್ಷೆ ಪ್ಲಸ್ ಆ ಲೇಔಟ್ ನಕ್ಷೆಯಲ್ಲಿ ಹದಿನಾರನೇ ನಂಬರ್ ಸೈಟ್ನ ಅದ್ರಲ್ಲಿ ಅರ್ಧ ಭಾಗ ಮಾಡೋದು, ಮತ್ತೆ ಅರ್ಜೆಂಟ್ ಇರೋದ್ರಿಂದ ಅಧ್ಯಕ್ಷ ಹತ್ರ ಒಂದು ನೋಟು ಅಪ್ರೂವ್ ಮಾಡಿಸ್ಕೊಂಡು ಥ್ರೂ ಡಿ ಸಿ ಈಗ ಸರ್ಕಾರ ಕಳಿಸ್ಕೊಟ್ಟಿದ್ದೀವಿ ಸರ್. ಅದೊಂದು ಅನುಮೋದನೆಗೆ ಇಟ್ಟಿದ್ದೀವಿ ಸರ್. ಸರ್ಕಾರ ಡೈರೆಕ್ಷನ್ಸ್ ಕೊಟ್ಟರೆ ಅದು ನಾವು ಕೊಡಕ್ಕೆ ಅವಕಾಶ ಆಗ್ತದೆ. ಅದ್ರ ಮೇಲೆ ನಾವು ನಾವು ಕೆಲಸ ಮುಗಿಸಿದ್ವಿ
ಅಣ್ಣ, ಅವರು ಅವರು ಟೌನ್ನವರು, ಹಳ್ಳಿ ಅವ್ರ ಲಕ್ಕೂರು ಜಮಾನ್ದಲ್ಲಿ ಇದ್ದಿದ್ದು. ಆಮೇಲೆ ಬಂದು ಮಾಲೂರಲ್ಲೇ ಮನೆ, ಸ್ವಂತ ಮನೆ ಎಲ್ಲ ದೊಡ್ಡ ಮಸೀದಿ ಹತ್ರ ಇದ್ದಿದ್ದವರು. ರೌಫ್ ಸಾಬಿ ನಿಮಗೂ ಗೊತ್ತವರು.
ಏನಾದ್ರೂ ಆಗ್ಲಿ, ಕೋರ್ಟು ಮತ್ತೆ ಸರ್ಕಾರದಿಂದ ಬಂದಿರೋದು ನಿಮ್ ಕೆಲಸ ನೀವು ಮಾಡಿದ್ರಿ.
ನಾವು ಕೆಲಸ ಮಾಡಿದ್ವಿ.
ಈಗ ಸರ್ಕಾರ ಕೊಡ್ತದೋ ಅದು ವಜಾ ಮಾಡ್ತಾ ಅವ್ರ ಪಾರ್ಟ್.
ಅದು ಯಾವ್ದು ಬಿಟ್ಟಿದ್ದು ನೋಡಿ.
ಓಕೆ.
ರೋಡ್ ಚೆನ್ನಾಗಿರೋದ್ರಿಂದ ವೆಹಿಕಲ್ ಸ್ಪೀಡ್ ಆಗುತ್ತೆ ಅಂತ ದಪ್ಪ ಆಗ್ಬಿಡ್ತದಲ್ಲ, ಅವರೇ ಮೈನಾರಿಟಿ ಅವ್ರು ಮಾಡುವಾಗಲ್ಲ
ವೈಟ್ ನಾಯಿ ಹೋಗಿ ಹಾಕಿದ್ರೆ ತೊಂದ್ರೆನೆ, ಲೈಟ್ ಆಗಿ ಹಾಕಿದ್ರೆ ಏನ್ ತೊಂದ್ರೆ ಇಲ್ಲ.
ಇಲ್ಲ, ಅದು ಪ್ಯಾರಾಬೋಲಾ ಶೇಪಲ್ಲಿ ಹಾಕ್ಬೇಕು ಅಂತ ಹೇಳುತ್ತೆ. ಪ್ಯಾರಾಬೋಲಾ ಶೇಪಲ್ಲಿ ಹಾಕಿದ್ರೆ
ಕೆಲವರು ಹಿಂಗ್ ಹಾಕ್ಬಿಡ್ತಾರೆ, ಇಲ್ಲಿ ಪಿರಮಿಡ್
ಅಂದ್ರೆ ನಮ್ಗೆ ಎಲ್ಲೆಲ್ಲಿ ಹಾಕ್ಬೇಕಾಗುತ್ತೋ ಅಲ್ಲಿ ಬೇಕಾದ್ರೆ ಪ್ರಾವಿಷನ್ ಮಾಡ್ಬೋದು. ಈಗ ಈಗ ಒಂದು ಮೂವತ್ತೊಂದು ಅದ್ರ ಒಳಗಡೆ ಹಾಕ್ಬೇಕು ಅದೊಂದು ರೋಡು.
ಆಮೇಲೆ ಮೂರನೇ ವಾರ್ಡಲ್ಲ ಅಣ್ಣ, ಮೂರನೇ ವಾರ್ಡಲ್ಲೇನೋ ಹಳ್ಳಕ್ಕೆ ಬಿದ್ದೋಗಿದೆ ಒಂದು ರೋಡು. ಪ್ಯಾಚ್ಗಳೆಲ್ಲ ಮಾಡ್ಲಿ ಸುಮ್ಮನೆ, ಹಳ್ಳಕ್ಕೆ ಜನ ಹೋಗ್ಬೋದು.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಬಹಿರಂಗ ಹರಾಜಿನಲ್ಲಿ ಒಂದು ದಿನವಹಿ ಮಾರ್ಕೆಟ್ ಶುಲ್ಕ, ವಾರದ ಸಂತೆ ಶುಲ್ಕ ವಸೂಲಿ ಮಾಡೋಕು ಅಂತಿಮ ಬಿಡ್ಡುದಾರರು ಶ್ರೀ ಮುನಿಕೃಷ್ಣನವರು ಹತ್ತು ಲಕ್ಷ ಐವತ್ತೈದು ಸಾವಿರಗಳಿಗೆ ಅಂತಿಮ ಬಿಡ್ಡು ಮೊತ್ತವಾಗಿದೆ. ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಒಂದು ಲಕ್ಷ ಎಂಬತ್ತೊಂಬತ್ತು ಸಾವಿರದ ಒಂಬೈನೂರು ಸೇರಿ ಹನ್ನೆರಡು ಲಕ್ಷ ನಲವತ್ನಾಲ್ಕು ಸಾವಿರದ ಒಂಬೈನೂರು ಒಟ್ಟು ಮೊತ್ತ. ಎರಡು, ಖಾಸಗಿ ನಿಲ್ದಾಣಕ್ಕೆ ಬಸ್ ನಿಲ್ದಾಣಕ್ಕೆ ಬರುವ ಖಾಸಗಿ ಬಸ್ಸುಗಳ ಶುಲ್ಕ ವಸೂಲಿ ರಘುನಾಥ್ ಅನ್ನೋರು ಹೋಗಿದೆ. ಅರವತ್ತು ಸಾವಿರ ಅಂತಿಮ ಬಿಡ್ಡು, ಹತ್ತು ಸಾವಿರದ ಎಂಟುನೂರು ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟ್, ಒಟ್ಟು ಎಪ್ಪತ್ತು ಸಾವಿರದ ಎಂಟುನೂರು. ಹಳೆ ದಿನಪತ್ರಿಕೆಗಳು ಸಾವಿರದ ಐನೂರ ಮೂವತ್ನಾಲ್ಕು ಜಿ ಎಸ್ ಟಿ ನಾಲ್ಕು, ಆರೋಗ್ಯ ಶಾಖೆಯ ನಿರುಪಯುಕ್ತ ವಸ್ತುಗಳು, ಡೈರಿಗಳು ಹಾಗೂ ಇತರ ವಸ್ತುಗಳು ರಘುನಾಥ್ ಅನ್ನೋರಿಗೆ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿ ಹೋಗಿದೆ. ನಾಲ್ಕು ಸಾವಿರದ ಐನೂರ ತೊಂಬತ್ತು ರೂಪಾಯಿ ಜಿ ಎಸ್ ಟಿ ಮೊತ್ತ, ಒಟ್ಟು ಮೂವತ್ತು ಸಾವಿರದ ತೊಂಬತ್ತು ರೂಪಾಯಿ.
ಒಂದೊಂದೊಂದು ಪೇಪರ್ ಏನ್ ಬಂದು ತುಂಬಿಸ್ಬೇಕಮ್ಮ ನೀವು.
ಏಯ್ నేను
ಪ್ರಾಬ್ಲಮ್
ನಾಲ್ಕು
ತೀರ್ಮಾನ ಆಗಿರುತ್ತೆ, ಕಳ್ಸೋದಕ್ಕೆ ಏನಮ್ಮ? ಇದಾಗಿ ಒಂದು ಹದಿನೈದು ದಿನ, ಇಪ್ಪತ್ತು ದಿವಸ ಆಯ್ತು. ಆಮೇಲೆ ಸೈಟ್ ಕ್ಲಿಯರ್ ಮಾಡಿ, ಆಚೆ ಸೈಟ್.
ಕರೆನ್ಸಿ ದೇವರಿಗೆ ಕರ್ಗ, ಕರೆನ್ಸಿ ದೇವರಿಗೆ ರಂಜಾನ. ನಾವು ನಾಲ್ಕು ಮಾಡೋದು ಏನ್ ಮಾಡೋದ? ನಮ್ಗೆ ರೋಡ್ ಇಲ್ಲ, ಮೋರಿ ಇಲ್ಲ.
ನಾವು ನೀನು ಕೇಳೋಣ ನಿಂದು.
ಈಗ ಮಾಲೂರು ಕೆರೆ ಅಂದ್ರೆ ಒಂದು ಇತಿಹಾಸ ಇದೆ.
ಕೇಳಿ ಬಿಡು.
ಇತಿಹಾಸ ಇದೆ.
ಆ ಮಾಲೂರು ಕೆರೆ ಇತಿಹಾಸವನ್ನ ನಾವು ಕಾಪಾಡ್ಕೊಳ್ಳೋದು ಜವಾಬ್ದಾರಿ ಇದೆ.
ಹೇಳಿದ್ದೀನಿ, ಹೇಳು ಹೇಳು.
ಅಲ್ಲ, ನಮ್ಮ ಹಬ್ಬನೂ ಅವ್ರಿಗೆ, ಎಲ್ಲಾನು ಅವ್ರಿಗೆ. ನಮ್ ನಾಲ್ಕು ಮಾಡೋರು ಏನ್ ಮಾಡ್ತೀರಿ?
ನೀನೊಂದು ಹಬ್ಬ ಮಾಡಿದ್ಯಾ?
ನಾನ್ ಮಾಡಿನ ಹಬ್ಬ.
ರೋಡ್ ಅಗಲ
ಕರ್ಗ ಮಾಡ್ಬೇಕು ನಾನೇ ಮಾಡಿದ್ದೆ.
ಮಾಡ್ಸೋಣ ಬಿಡು.
ಏನ್ ಮಾತಾಡೋದು ಪ್ರಯೋಜನ ಇಲ್ಲ ಅಂತ.
ಏ- ಏನದು ಏನಂತ ಪ್ರಯೋಜನ?
ಸರ್, ಈಗ ಖಾತೆ ಬದಲಾವಣೆಗೆ ಹಾಕ್ತಾರೆ, ಫೈಲ್ ಕಳೆದೋಗುತ್ತೆ, ಆಯ್ತಾ? ಫೈಲ್ ಕಳೆದೋದ್ರೆ ಯಾರು ಕೇಳಬೇಕು?
ಹಾ,
ಯಾರು ಕೇಳಬೇಕು ಫೈಲ್ ಕಳೆದೋದ್ರೆ?
ಆಫೀಸಲ್ಲಿ ಕೇಳಿಸ್ತಾರೆ.
ಹಾ, ಎರಡೆರಡು ಸರಿ ಹಾಕ್ತಾರೆ ಅಪ್ಲಿಕೇಶನ್, ಎರಡೆರಡು ಸರಿ ಹಾಕ್ತಾರೆ ಅಪ್ಲಿಕೇಶನ್ ಖಾತೆ ಬದಲಾವಣೆಗೆ.
ಹಾ, ಏನಕ್ಕೆ ಏನಕ್ಕೆ
ಫೈಲ್ ಇಲ್ಲ, ಕಳೆದೋಯ್ತು. ಸಿ ಸಿ ಕ್ಯಾಮ್ರಾಗಳೈತೆ
ಏನಪ್ಪ ಅದು?
ಅಣ್ಣ, ಎಂಟು ದಿನ ಬಿಟ್ಟು
ಅಲ್ಲ. ಒಂದು ನಲ್ಲಿ ನಲ್ಲಿ ರಿಪೇರಿ ಕನೆಕ್ಷನ್, ನಲ್ಲಿ ರಿಪೇರಿ ಆಗೋದು, ನಲ್ಲಿ ರಿಪೇರಿ ಮಾಡಲ್ಲ. ಹಾ, ಎಲ್ಲ ಲೀಕೇಜ್ ಪ್ರಾಬ್ಲಮ್ ಇದೆ, ಲೀಕೇಜ್ ಪ್ರಾಬ್ಲಮ್ ಸಾಲ್ವ್ ಮಾಡಲ್ಲ ಸರ್.
ಹಾ,
ಅಲ್ಲ ಸರ್, ಅಲ್ಲ ಸರ್, ಒಂದು ಅರ್ಜಿ ಹಾಕಿದ್ರೆ, ನಲ್ಲಿಗೆ ಒಂದು ಅರ್ಜಿ ಹಾಕಿದ್ರೆ ಅದು ಪ್ರೋಸೆಸ್ ಆಗಿ ಎಷ್ಟು ದಿನ ಬೇಕು? ಎಷ್ಟು ದಿನ ಬೇಕು ಸರ್?
ಅಲ್ಲ, ಅದಕ್ಕೆ ಈಗ ಅವ್ರು ನೋಡಲ್ ಇಂಜಿನಿಯರ್.
ಒಳಚರಂಡಿ ಅಲ್ಲ ಸರ್, ಒಳಚರಂಡಿಗೆ ಹಾಕ್ತಾರೆ. ಒಳಚರಂಡಿಗೆ ಹಾಕಿದ್ರೆ ನಾವೇ ಹಂಗಾದ್ರೆ ನಾವು ಪರ್ಮಿಷನ್ ತಗೊಳಲ್ಲ, ಆ- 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 ಹಾಗೆ ಅನ್ಸ್ಕೊಳದ
ಅದಕ್ಕೆ ಈಗ ನೋಡಲ್ ಇಂಜಿನಿಯರ್ ಅವ್ನು ರಿಸೀವ್ ಮಾಡ್ತಾ ಇದ್ದ, ಅವ್ನು ಬರ್ದೇ ಇರೋದ್ರಿಂದ ಈಗ ಹೊಸ ಒಬ್ರು ಬಂದಿರೋರ್ಗೆ ಹಾಕಿದ್ದೀನಿ. ಈಗ ಇಮಿಡಿಯೇಟ್ ತಗೊಂಡು ರೆಸಿಪ್ಟ್ ಹಾಕೊಡ್ತಾರೆ ಅವ್ರು.
ಸರ್, ಈಗ ಮೀಟಿಂಗ್ ಅಲ್ಲಿ ಇದು ಮಾಡಿ ನೋಡಲ್ ಇಂಜಿನಿಯರ್.
ಅಲ್ಲ, ಪ್ರತಿಯೊಂದಕ್ಕೂ ನಾವು ಅಪ್ಲಿಕೇಶನ್ ಅಪ್ಲಿಕೇಶನ್ ಯಾರ ಹತ್ರ ಇದೆ, ಇನ್ನೊಂದು ಐತೆ ಅಂತ ನಾವೇ ಹುಡುಕ್ಬೇಕು. ಆ ಪರಿಸ್ಥಿತಿ ಆಗಿದೆ ಇಲ್ಲಿ.
ಏ,
ಏ, ಈಗ ಯಾರು ಹೊಸದಾಗಿ ಬಂದಿರೋದು?
ಎಲ್ಲಿ ಸ್ಟಾಫು?
ಹೊಸದಾಗಿ ಚಾರ್ಜ್ ತಗೊಂಡ್ರೆ ಯಾರು?
ಅಲ್ಲ ಸರ್, ಅವರು ಕಾಂಪನ್ಸೇಟ್ ಶಿಡ್ಲಘಟ್ಟದಿಂದ ಅವ್ರಿಗೆ ನಮ್ಮ
ಸರ್, ಇನ್ನ ನಾವು ಫೇಸ್ಬುಕ್ ವಾಟ್ಸಪ್ ಅಲ್ಲಿ ನಾವೇ ಹಾಕೋಬೇಕಷ್ಟೇ. ನಮ್ಮ ಪ್ರಾಬ್ಲಮ್ನ ಸಾಲ್ವ್ ಆಗಿಲ್ಲ ಅಂದ್ರೆ.
ನೋಡಪ್ಪ, ನಾನು ಅವಾಗಲೇ ಹೇಳಿದ್ದು ಇದನ್ನೇ. ನೀವು ಕೌನ್ಸಿಲರ್ಸ್ ಇದ್ದೀರಿ, ನೀವು ಫೇಸ್ಬುಕ್ ವಾಟ್ಸಪ್ ಅಲ್ಲ, ಈಗ ಈ ಸಭೆ ಇದು, ಮಾತಾಡ್ಬೇಕು ನೀವು.
ಏನ್ ಏನ್ ಹೇಳ ಮಾತಾಡೋದು? ಏನ್ ಪ್ರಾಬ್ಲಮ್ ಸಾಲ್ವ್ ಆಗೈತೆ, ಏನ್ ಪ್ರಾಬ್ಲಮ್ ಸಾಲ್ವ್ ಆಗೈತೆ ಅಂತ ಮಾ- ಮಾತಾಡ್ಬೇಕು ಹೇಳಿ ನೀವು.
ಯಾರು ಮಾತು? ಹಾ,
ಇಂಥ ಪ್ರಾಬ್ಲಮ್ ಸಾಲ್ವ್ ಆಗೈತೆ ಅಂತ ಹೇಳಿ ಹೋಗಿ ನೀವು.
ಅಣ್ಣ, ಇಲ್ಲಿ ಸದಸ್ಯರ ಸಮಸ್ಯೆಗಳು ಯಾವುದು ಬಗೆಹರಿತಾ ಇಲ್ಲ. ಮೇನ್ ಪ್ರಾಬ್ಲಮ್ ಏನಂದ್ರೆ ಇದೆ. ಆಮೇಲೆ ಯಾವುದೇ ಸದಸ್ಯರು ಏನೇ ಸಮಸ್ಯೆ ಹೇಳಿದ್ರೇನು ಪ್ರಾಬ್ಲಮ್ ಕ್ಲಿಯರ್ ಆಗ್ತಾ ಇಲ್ಲ. ಈ ಕತೆಗಳು ಇವುಗಳು ಯಾವುದೇ ಇದ್ರಲ್ಲೂ ಏನೇ ಬಂದು ಹೇಳಿದ್ರೇನು ಫಸ್ಟ್ ಪ್ರಿಫರೆನ್ಸು ಸದಸ್ಯರು ಕೊಡಲ್ಲ.
ಅಣ್ಣ, ಈಗ ನೀವು ಹಂಗೆಲ್ಲ ಹೇಳ್ಕೊಂಡ್ರೆ ನೀವು ಎಕ್ಸ್ ಪ್ರೆಸಿಡೆಂಟ್ ನಿಮ್ಗೆ ಹೇಳ್ತೇನೆ ಕೇಳ್ರಿ.
ಅಲ್ಲಣ್ಣ, ನಿಮ್ಗೆ ಹೇಳ್ಬೇಕು, ನಾವು ನಿಮ್ಗೆ ಹೇಳ್ತಾರೆ ಇದ್ರೆ ನಡೆಯಲ್ಲ ಇದು.
ನೋಡಿ, ಕಾನೂನಲ್ಲಿ ಅವಕಾಶ ಇರುವಂತವು ಎಲ್ಲರೂ ಮಾಡಲೇಬೇಕು. ಕಾನೂನಲ್ಲಿ ಅವಕಾಶ ಇದ್ರೆ ನಾನು ಎಂ ಎಲ್ ಎ ಯಾರು ಹೇಳಿದ್ರು ಮಾಡೋಕ್ಕಾಗಲ್ಲ. ಮಾಡಕ್ ಅವಕಾಶ ಇದ್ದು ಮಾಡ್ಲಿಲ್ಲ ಅಂದಾಗ ಕೇಳಲೇಬೇಕು ಕೌನ್ಸಿಲರ್ಸ್. ಏನಪ್ಪ ನೀವು ಹಕ್ಕು ಇದು.
ನಾವು ಕೇಳೋದು ಕೇಳ್ತಾನೆ ಇದ್ದೀರಿ, ಮಾಡೋ ಮಾಡದಿದ್ರೆ ನಾವೇನ್ ಮಾಡಕ್ಕಾಗುತ್ತೆ?
ಹಾ ಮಾಡ್ದಿದ್ರೆ ನನಗೆ ಹೇಳಿ, ಯಾರು ಮಾಡಲ್ಲ ಹೇಳಿ.
ಈಗ ಹೇಳ್ತಾ ಇದ್ದೀನಿ, ಮಾಡ್ತಾ ಇಲ್ಲ ಕೆಲಸ, ಕೆಲಸ ಆಗ್ತಾ ಇಲ್ಲ ಅಣ್ಣ.
ಯಾವ್ದೊಂದು ಉದಾಹರಣೆ ಕೊಡು, ಒಂದು ಉದಾಹರಣೆ ಕೊಡು. ಏ ಯಾ ಮಂಜು ಮಂಜು ನೀನ್ ಹೇಳಿರೋ ಕೆಲಸ ಯಾವ್ದಾದ್ರು ಒಂದೇಳು, ಇಲ್ಲೇ ಕ್ಲಿಯರ್ ಮಾಡ್ಬೇಕು.
ನಾನೇ ಹೋಗಿ ನೀರು ಕೊಟ್ಟಿದ್ದೀನಿ ಅವ್ರಿಗೆ, ಫೋನ್ ತೆಗಿಲ್ಲ ನಾಲ್ಕು ದಿನ. ಇವಾಗನೇ ಕೇಳೋಣ, ಒಂದು ಕೆಲಸ ಹೇಳಿದ್ದೀನಿ ಇವಾಗ.
ಹೇಳು, ಯಾವ್ದು ಹೇಳು, ಯಾವ್ದದು ಯಾವ್ದು ಹೇಳು.
ಅವರು ನಾಲ್ಕೈದು ದಿನದಿಂದ ನಾನು ಫೋನ್ ತೆಗ್ದಿಲ್ಲ, ನಿನ್ನೆ ಫೋನ್ ತೆಗೆದಿದ್ದಾರೆ. ಅದು ಯಾರೋ ಅಧ್ಯಕ್ಷರಿಗೆ ಫೋನ್ ಮಾಡಿದ್ಮೇಲೆ ಅವ್ರು ಫೋನ್ ಮಾಡಿದ್ದಾರೆ ನನಗೆ.
ಯಾಕ್ರಿ? ಹಾ
ನಾಲ್ಕೈದು ದಿನ ಫೋನ್ ತೆಗ್ದಿಲ್ಲ ಅವರು. ಮೇಯ್ನು ಮುಖ್ಯಾಧಿಕಾರಿಗಳೇ ಫೋನ್ ತೆಗಿತಾ ಇಲ್ಲ ಅಂದ್ರೆ ಇನ್ಯಾರು ಕೇಳ್ಬೇಕು ನಾವು?
ಯಾಕಪ್ಪ ಪ್ರದೀಪ್?
ಈಗ ಅವರು ಒಂದು ಖಾತೆ ತಗೊಂಡ್ರು, ಅವರೇ ಸ್ಕೆಚ್ ಹಾಕಿ ತೋರಿಸಿದ್ರು. ಅದು ಏನಾಗುತ್ತೆ, ಆ ಸ್ಕೆಚ್
ಸರ್, ಅದು ಕ್ಲಿಯರ್ ಆಗಿದೆ.
ಇರು, ಇರು, ಇರು.
ಅಲ್ಲಲ್ಲ, ಕ್ಲಿಯರ್ ಆಗಿದೆ.
ಹಾ
ಅದು ಕರೆಕ್ಟಾಗಿ ಆರ್ ಒ ಆರ್ I ಬಂದಿದ್ದಾರೆ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ, ಅದು ಕರೆಕ್ಟಾಗಿ ಏನಿದೆ ಅದು ಕೊಟ್ಟಿದ್ದಾರೆ. ನೀವು ಖಾತೆ ಮಾಡೋದ್ರಿಂದ ಅದು ಮಿಸ್ಟೇಕ್ ಆಗಿತ್ತು, ಅದನ್ನ ಬಿಟ್ಟಿದ್ದೀರಿ, ಆಯ್ತಾ? ಬೈ ಮಿಸ್ಟೇಕ್ ಅವ್ರ ಕಡೆಯಿಂದ ಆಗಿದೆ,
ನಮ್ ಕಡೆಯಿಂದ ಅಲ್ಲ ಸರ್, ನಿಮ್ ಕಡೆಯಿಂದ ಆಗಿದೆ ಸರ್. ಈಗ ಇವರು ಇವ್ರ ಸ್ಕೆಚ್ ಏನಾಗುತ್ತೆ, ಒಂದು ಪೀಸ್ ಎರಡನೇ ಪೀಸ್ ಸರ್.
ನಮ್ಮ ಕಡೆಯಿಂದ ಏನಾಗಿದೆ? ಬರ್ಬೇಕಲ್ಲ
ಹಿಂಗೆ ಇವ್ರು ತೋರಿಸಿಲ್ಲ ಸರ್. ಇವರು ಹೇಳಿರೋದು ಹಿಂಗ್ ತೋರಿಸಿದ್ದಾರೆ ಸರ್. ಹಿಂಗೆ ಇದೊಂದು ಪೀಸ್, ಇದೊಂದು ಪೀಸ್, ಹಿಂಗ್ ತೋರಿಸ್ತಾರೆ.
ಸರ್, ಅದು ನಾನು
ಇದೊಂದು ಪೀಸ್, ಎರಡನೇ ಪೀಸು ಇದು ನಮಗೆ ಯಾವಾಗ ನಮ್ಗೆ ಗೊತ್ತಾಗಲ್ಲ. ಎಷ್ಟು ಒಟ್ಟಿದೆ, ಒಟ್ಟು ಸ್ಕ್ವೇರ್ ಫೀಟ್ ತುಂಬಿಸ್ಕೋಬೇಕು ಸರ್.
ಸರ್, ಇಲ್ಲ ಇಲ್ಲ ಇರಿ ಇರಿ
ಆದ್ರೆ ಇವ್ರು ಇರೋದು ಹಾಕಿ
ಸರ್, ಇದು ನಾನು
ಅವ್ರು ಚಿಕ್ಕ
ನಾನು ಬರಕ್ ಮುಂಚೆ ಯಾವ ರೀತಿ ಯಾವ ರೀತಿ
ಏನಪ್ಪ ಇದು ಗೊತ್ತಾ? ಇರು ಇರು ಮಂಜು. ಹಾ
ಅಲ್ಲಲ್ಲ, ನೀವು ಮಾಡೋವಾಗ ಕರೆಕ್ಟಾಗಿ ಮಾಡ್ಬೇಕಾಗಿತ್ತು. ನೀವು ತಪ್ಪು ಮಾಡೋದು ಬಿಟ್ಟಿದ್ದೀರಿ, ನನ್ನ ಮೇಲೆ ಹಾಕಕ್ ಹೋಗ್ಬೇಡ್ರಿ. ನಾನು ಆಮೇಲೆ ನಿಮ್ಗೆ ಕ್ಲಿಯರ್ ಮಾಡಿದ್ದೆ ಅದನ್ನ. ನೀವು ಏನ್ ಮಾಡಿದ್ರಿ, ಕರೆಕ್ಟ್ ಆಗಿದೆ ಅಂದ್ರೆ ಆಮೇಲೆ ನಿಮ್ಗೆ ಹೇಳ್ಬಿಡೋದು ಸರ್, ಅದು ಕರೆಕ್ಟ್ ಆಗಿದೆ, ಮಾಡಿ ಫಸ್ಟ್ ಮಾಡ್ತಾ ಇರೋ.
ಅದಾದ್ಮೇಲೆ ನಾವು ಫೈಲ್ ತಗೊಂಬಂದು ಕ್ಲಿಯರ್ ಕೊಟ್ಟೆ ಸರ್.
ಕ್ಲಿಯರ್ ಮಾಡಿದ್ರು
ಏ ಇರು, ನಿಂದೆ ಮಾತಾಡಬೇಡ. ಏ ಬಾನು ಬರ್ಲಿ, ಏನ್ ಹೇಳುವ ನಿಂದು? ಏ ಇರೋ ನೀನು, ನೀನ್ ಪ್ರೆಸಿಡೆಂಟ್ ಮಾ, ನೀನ್ ಪ್ರೆಸಿಡೆಂಟ್ ಆಗಿದೆ, ನೀನ್ ಮಾಡಿಸ್ಕೊಂಡಿಲ್ಲ.
ಬೇರೆ ಆಗಿಲ್ಲ
ಬಾನು ಹೇಳು.
ನಾವು ಅವರೆಲ್ಲ ಕೆಲಸ ಯಾರು ಮಾಡಲ್ಲ ಅವ್ರು
ಅಣ್ಣ ಈಗ ಮಾಡಿಸ್ಕೊ, ಈಗ ಮಾಡಿಸ್ಕೊಡಿ
ಕೆಲಸ ಎಲ್ಲ ಆಗ್ತಾ ಇಲ್ಲ. ತಗೊಂಡ್ರಿ ನೀವು ಕರೆಕ್ಟಾಗಿ. ನಾವು ನೀವು ನೋಡ್ತೀವಿ ಕೆಲಸಗಳು.
ಯಪ್ಪ ಮಾಡ್ಸ.
ನೀವು ತಗೊಂಡಿಲ್ಲ ಅಂದ್ರೆ ನಾವು ಸೈಲೆಂಟ್ ಆಗಿ ಇರ್ತಾರೆ. ನಾವು ಕೇಳಿ ಕೇಳಿ ಅವ್ರ ಹತ್ರ ನಾಲ್ಕೈದು ದಿನದಿಂದ ಫೋನ್ ಮಾಡಿದ್ರೆ ಫೋನ್ ತೆಗಿಲ್ಲ.
ಯಾರು? ಏ ಯಾಕ್ರಿ ಕೌನ್ಸಿಲರ್ ಫೋನ್ ಮಾಡ್ತೀವಿ, ಫೋನ್ ತೆಗಿಲ್ಲ?
ಹೆಂಗೆ ಫೋನ್ ತೆಗಿತಾರೆ? ಯಾರು ಅಧ್ಯಕ್ಷರಿಗೆ ಫೋನ್ ಮಾಡಿದ್ರೆ ಫೋನ್ ತೆಗಿತಾರೆ.
ಇದು ಸಿಸ್ಟಮ್ ಕರೆಕ್ಟ್ ಅಲ್ಲ, ನಾನು ಅವಾಗಲೇ ಹೇಳಿದೆ ನಾನು. ನಮ್ಮ ಕೌನ್ಸಿಲರ್ಸ್ ಫೋನ್ ಮಾಡಿದ್ರೆ ಫೋನ್ ತೆಗೀರಿ, ಆಗುತ್ತೆ ಕೆಲಸ ಮಾಡ್ಕೊಡಿ.
ನಾನು ಫೋನ್ ಮಾಡಿದ್ರೆ ಯಾಕೆ ತೆಗ್ದಿಲ್ಲ ಹೇಳ್ರಿ? ಫೋನ್ ಮಾಡಿದ್ರೆ ಯಾಕೆ ತೆಗ್ದಿಲ್ಲ ಹೇಳ್ರಿ?
ಮೀಟಿಂಗ್ ಮಾಡ್ತಾ ಇದ್ರು ಆಮೇಲೆ.
ಎಷ್ಟು ದಿನ ಸರ್ ಮೀಟಿಂಗು? ಐದು ದಿನದಿಂದ ಮೀಟಿಂಗಾ?
ಯಾವ್ದು ಸರ್?
ಐದು ದಿನದಿಂದ ಮೀಟಿಂಗಾ?
ಅಲ್ಲಲ್ಲ,
ನಿಮಗೆ ಐದು ದಿನ ಕಾಲ್ ಮಾಡಿ ಆಫೀಸಲ್ಲಿ ಇಲ್ಲ ಇಲ್ಲ
ನಾನು ವಾಪಸ್ ಮಾಡಿದ್ದೀನಿ ಇದೇ ಇಶ್ಯೂ.
ಏ ಮಂಜು ಇರಯ್ಯ, ಏ ಮಂಜು ಇರಪ್ಪ,
ಆಗಿದೆಯಾ? ಪ್ರಕಾಶ ಹತ್ರ ಇಟ್ಬಿಟ್ಟು ಪೂಜೆ ಮಾಡೋದು
ಏ ಇರಪ್ಪ ಮಂಜು, ಏ ಇರ,
ತಿದ್ದುಪಡಿ ಆಪ್ಷನ್ ಇಲ್ಲ ಈಗ.
ಸರ್, ಯಾರು ಸರ್ ಹೇಳ್ತಾರ ನೀವು ತಿದ್ದುಪಡಿ ಆಪ್ಷನ್ ಇಲ್ಲ ಅಂತ?
ಏ ಮಂಜು ಇರಯ್ಯ, ಯಾವ್ದು ಮುಂದೆ ಹಿಡ್ಕೊ ಮಾಡಿದೀನಪ್ಪ ನೋಡ್ರಿ. ನಾನು ಚೀಫ್ ಆಫೀಸರ್ ಎಲ್ಲ ಅಧಿಕಾರಿಗಳು ಒಂದು ಮಾತು ಹೇಳ್ತೀನಿ ನಾನು. ನೋಡ್ರಿ, ಯಾವುದೇ ಕೌನ್ಸಿಲರ್ಸ್ ಫೋನ್ ಮಾಡಿದಾಗ ಫಸ್ಟ್ ಚೀಫ್ ಆಫೀಸರ್ ಆಗಿರ್ಬೋದು, ಯಾವುದೇ ಅಧಿಕಾರಿ ಆಗಿರ್ಬೋದು, ಫೋನ್ ತೆಗೀರಿ, ಅವ್ರೇನೋ ಬಂದ್ರೆ ಕುಡ್ಸ್ಕೊಡ್ರಿ, ಗೌರವ ಮಾತಾಡ್ರಿ. ಆಯ್ತಪ್ಪ, ನಾನು ಎಮ್ ಎಲ್ ಎ ಯಾವನ ಅಧಿಕಾರಿ ಗೌರವ ಕೊಡ್ಲಿಲ್ಲ ಅಂದ್ರೆ ನಾನು ಸುಮ್ಮನೆ ಬಿಡ್ತೀನಿ, ನಂಗೆ ಅಂತ ಅವರು ಕೊಡು. ಅವ್ರ ವಾರ್ಡ್ ಅವ್ರ ಜವಾಬ್ದಾರಿ ಇರ್ತದಪ್ಪ. ಬರ್ತಾರೆ ಪುರಸಭೆ ಬಂದವ ನೀವೆಲ್ಲ ಅವರು ಅಧಿಕಾರಿಗಳಿಲ್ವಾ? ನಾನು ಅವಾಗಲೇ ಹೇಳಿದ್ದಪ್ಪ, ಇನ್ನೊಂದು ಸಾರಿ ಯಾರು ನಮ್ಮ ಕೌನ್ಸಿಲರ್ಸ್ ಓಕೆ ನೀರು ಬಂದು ಹೇಳಿ ಬಿಡ, ಆಮೇಲೆ ಮಾತಾಡಿ.
ಸರ್ ಕುತ್ಕೊಳ್ಳಿ, ಆಪ್ಷನ್ ಬಂದ್ರೆ
ಸರ್, ಮೂವತ್ತು ಈ ಖಾತೆ ಮಾಡಿದ್ರೆ ಒಂದು ತಿದ್ದುಪಡಿ ಆಪ್ಷನ್ ಇದೆ. ನೂರು ಈ ಖಾತೆಗೆ ಮೂರು ತಿದ್ದುಪಡಿ ಆಪ್ಷನ್ ಇದೆ.
ಏ ಆಮೇಲೆ ಮಾತಾಡಿದ್ರೆ ಆ ಪ್ರೆಸಿಡೆಂಟ್ ವಿಷಯ ಗೊತ್ಕೊಳ್ಳ ತಿಳ್ಕೊಂಡಿದ್ಯಾ?
ಸರ್, ನೀವು ವಿಚಾರ ನಮ್ಗೆ ಹೇಳ್ಬಾರ್ದು.
ಈ ಕತೆ ಮಾಡ್ಬೇಕಲ್ಲ,
ಅಲ್ಲಲ್ಲ, ನೀವು ಮಾಡ್ಬೇಕು, ಮಾಡ್ಕೊಳ್ಳಿ
ಬಾನು ಕೊಡಪ್ಪ ಅವಕಾಶ.
ನಮ್ದು ಆಗಿರೋ ಬಂದ ತಕ್ಷಣ ಮಾಡ್ತಾ ಇದೀವಿ.
ಅದನ್ನ.
ಹೊಸದಾಗಿ ಬಂದಿರೋರು ಮಾಡ್ತೀನಿ ಈಗ.
ಅಲ್ಲಲ್ಲ, ನೀವು ಹೇಳ್ತಾ ಇದ್ದೀರಲ್ಲ, ತಿದ್ದುಪಡಿ ಆಪ್ಷನ್ ಇಲ್ಲ ಅಂದ್ರೆ ಯಾಕಿಲ್ಲ?
ಪಾಪ ಅವ್ನ್ ಪ್ರತಿ ಮೀಟಿಂಗ್ ಬರ್ತಾನೆ, ಮಾತಾಡ್ಲಿ.
ತಿದ್ದುಪಡಿ ಆಪ್ಷನ್ ಏನ್ ಕೊಟ್ಟಿದ್ದಾನೆ? ಮೂವತ್ತು ಈ ಖಾತೆಗೆ ಒಂದು ತಿದ್ದುಪಡಿ ಆಪ್ಷನ್ ಕೊಟ್ಟಿದ್ದಾನೆ. ಅದು ಇಲ್ಲ ಅಂತ ಹೇಳ್ತೀರಾ ನೀವು?
ಮೂವತ್ ಮಾಡೋವರೆಗೂ ಅದು ಬರಲ್ಲ ಸರ್, ಅದು ನಮಗೂ ಗೊತ್ತು.
ಹೌದು ಸರ್, ಈಗ ಈ ಖಾತೆಗಳಿಗೆ ಸುಮಾರು ನೂರಾರು ಈ ಖಾತೆಗಳು ಬರ್ತಾ ಇದೆ
ನನ್ನ ಲಾಗಿನ್ ಬಂದ ತಕ್ಷಣ ಅರ್ಧ ಗಂಟೆ ಇಟ್ಕೊಳ್ಳಲ್ಲ ಸರ್, ಎಲ್ಲ ಅಪ್ರೂವ್ ಮಾಡಿ ಕಳಿಸ್ತಾ ಇದಾರೆ ಈಗ ಹಳೆವು.
ಸರ್. ಈಗ ನೀವು ಅಲ್ಲ ಸರ್, ಮೈನ್ ಪಾಯಿಂಟು ನಾವು ಫೋನ್ ಮಾಡಿದ್ರೆ
ತೆಗಿ ಬಿಡ, ಆಯ್ತು ಬಿಡಮ್ಮ, ಇವೆಲ್ಲ ನೀನ್ ಕರೆದು ಮಾತಾಡ್ಬೇಕಮ್ಮ ನೀನು.
ಹಾ
ಆಯ್ತು ಬಿಡ, ಏನು ಮಂಜು ಇರೋ,
ಲೀಗಲ್ ಯಾವ ಕೆಲಸ ಲೀಗಲ್ ಆಗಿರೋ
ಆಯ್ತು ಇರೋ.
ಅಧಿಕಾರಿಗಳು ಎಲ್ಲರೂ ನಾವು ಕೆಲಸ ಮಾಡಿದ್ರೆ ಈ ಕ್ಷೇತ್ರದಲ್ಲಿ ನಾವು ಎಲೆಕ್ಷನ್ ಮಾಡೋಕ್ಕಾಗೋದು, ನಾವು ತಿರುಗಾಡಕ್ಕಾಗೋದು, ಎಲ್ಲ ಮಾಡೋಕ್ಕಾಗೋದು. ನೀವು ಈ ರೀತಿ ಬೇಜವಾಬ್ದಾರಿ ಮಾಡ್ಕೊಂಡು ಎಲ್ಲ ಇವ್ರು ಹೇಳ್ತಾರೆ, ಅಧಿಕಾರಿಗಳು ಹೇಳ್ತಾರೆ, ಬೇಜವಾಬ್ದಾರಿ ನಡ್ಕೊಳಂಗಿದ್ರೆ ನೀವೇ ಹೇಳ್ಬೇಕು. ಈ ಥರ ಅಂದ್ರೆ ನಮಗೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಏನಾಗಬೇಕು ನಾವು ಮಾಡಬೇಕು. ನೀವು ಅದನ್ನ ನಮ್ಗೆ ಸಹಕರಿಸ್ಬೇಕು ಫಸ್ಟು.
ಓಕೆ ಹೇಳಿ ಬಾನು, ಅದೇನು ಇರು
ಅಧಿಕಾರಿಗಳ ಸಹಕಾರ ಇಲ್ಲದ್ರೆ
ಸರ್, ಒಳಚರಂಡಿ ಸಮಸ್ಯೆ ನಿಮ್ಗೆ ಹೇಳಿ ಎಷ್ಟು ದಿನ ಆಯ್ತು ಸರ್? ಸರ್, ಒಳಚರಂಡಿದ್ದು ಒಂದು ಕುಸ್ತಿ ಇದೆ ಅಂತ ಹೇಳಿದೆ, ಆಮೇಲೆ ಇಲ್ಲೊಂದು ಹೊಸದಾಗಿ ಹಾಕ್ಬೇಕು ಅಂದೆ, ಇದುವರೆಗೂ ಆಗಿಲ್ಲ ಸರ್.
ಒಳಸರಂಡಿ ಒಳಸರಂಡಿ
ಹೊಸದಾಗಿ
ಸರ್, ಇದಕ್ಕೆ ಮುಂಚೆ ಒಂದು ಮೀಟಿಂಗ್ ಅಲ್ಲೂ ಇಟ್ಟಿದ್ರು ಸರ್ ಅದನ್ನ.
ಸರ್, ಈಗ ಪ್ರಾಜೆಕ್ಟ್ ಅಲ್ಲಿ ಕೇಳ್ಕೊಂಡ್ವಿ, ಒಂದು ಅಲ್ಲಿ ವೆಂಕಟರಾವ್ ರೋಡು ಲೈನ್ ಇದೆ ಸರ್ ಆಲ್ರೆಡಿ. ಅದು ಲೈನ್ ಕುಸ್ತಿದೆ ಅಂತ ಹೇಳಿದ್ರು ಸರ್ ಅವರು.
ಏ ಬಿಡ. ಹಾ
ಇಮಿಡಿಯೇಟ್ ಆಗಿ ಇಂಜಿನಿಯರ್ ಹೇಳಿ, ಅವ್ನ ಕಾಂಟ್ರಾಕ್ಟರ್ ಹೇಳಿ ಹೇಳಿದೆ ಸರ್, ಮಾಡ್ತಾ ಇದಾರೆ ಒಂದ್ ಕಡೆಯಿಂದ. ಈಗ ಇಲ್ಲ.
ಸರ್, ಇನ್ನೊಂದು ಸಭೆ ಮಾಡ್ಬೇಕಾದ್ರೆ ಇಂಜಿನಿಯರ್ ಇರ್ಬೇಕು ಸರ್. ಇಂಜಿನಿಯರ್ ಇಲ್ಲ ಅಂದ್ರೆ ಸಭೆನೇ ವೇಸ್ಟ್ ಸರ್, ವ್ಯರ್ಥ ಅಷ್ಟೇ.
ಹೊಸ ಹೊಸ
ಆಮೇಲೆ ವಾಟರ್ ವಾಟರ್ ಪ್ರಾಬ್ಲಮ್ ಆದಾಗ ಯಾರೋ ಇರ್ಬೇಕು, ಯಾರು ಇಲ್ಲ.
ಇಲ್ಲ, ಈಗ ಬಾನು ಬಾನು ಇಂಜಿನಿಯರ್ ಇಲ್ಲ ಅಂದ್ರೆ ಸಭೆ ಮಾಡಬಾರ್ದು ಅಂತ ಹೇಳ್ಬಾರ್ದು. ನೀನು ನೀನೇನು ಹೊಸಬಿದ್ಯಾ?
ಅಲ್ಲ ಅಲ್ಲ ಅಲ್ಲ,
ಹೇಳ್ ಕೇಳಪ್ಪ, ಒಬ್ಬ ಅಧಿಕಾರಿ ಇಲ್ಲ, ಒ- ಒಬ್ಬ
ಸಭೆ ಈ ಸಭೆ ಸುಮ್ಮನೆ ಮಾಡಿದ್ರೆ ಪ್ರಯೋಜನ ಏನಣ್ಣ? ಅಟ್ಲೀಸ್ಟ್ ಪ್ರಾಬ್ಲಮ್ಸ್ ಎಲ್ಲರೂ ಪ್ರಾಬ್ಲಮ್ ಹೇಳ್ತಾರೆ, ಅದು ಬರ್ಕೊಳೋದು ಯಾರು ಹೋಗ್ಲಿ.
ಇಲ್ಲಪ್ಪ, ಹೇಳ್ತಿ ಕೇಳಪ್ಪ, ಸೀಪ್ ಆಫೀಸರ್ ಇರ್ತಾರೆ, ಅವ್ನ ಜವಾಬ್ದಾರಿ ಇರ್ತದೆ. ಏನೇ ಪ್ರಾಬ್ಲಮ್ಸ್ ಯಾವ ಅಧಿಕಾರಿ ಇದ್ದ್ರು ನೇರ ಜವಾಬ್ದಾರಿ ಸೀಪ್ ಆಫೀಸರ್. ಅವ್ನಿಗೆ ಯಾಕೆ ಕೆಲಸ ಮಾಡಿಸ್ಬೇಕು ಜವಾಬ್ದಾರಿ ಸೀಪ್ ಆಫೀಸರ್ ಇರ್ತದೆ. ಆಗಿ ಹೇಳಿ ಆಗದಿರೋಂಥವ್ರು ನೀವು ಮಾತಾಡ್ಬೋದು, ಅದು ಮಾಡ್ಸಲ್ಲ. ಸಭೆಗಳೇ ಮಾಡ್ಬಿಡ್ದು ಅಧಿಕಾರಿ ಇಲ್ಲ, ಒಬ್ಬ ಅಧಿಕಾರಿ ಇಲ್ಲ ಅಂತ ಅದರಲ್ಲಿ ಕಾನೂನಲ್ಲಿ ಅವಕಾಶ ಇಲ್ಲ, ಆ ಥರ ಇಲ್ಲ, ಮಾತಾಡಕೂಡ್ದು ನಾವು. ಇನ್ನೊಂದು ಹೇಳೋದು ನಾನು ನಿಮಗೆ, ಯಾವುದೇ ಕೌನ್ಸಿಲರ್ಸ್ ಏನಾದ್ರು ಹೇಳಿದಾಗ ಅಟೆಂಡ್ ಮಾಡ್ಬಿಡ್ರಿ. ಇವೆಲ್ಲ ಬರಲ್ಲ, ಈಸಿಯಾಗಿ ಹೋಗ್ತಾ ಇರ್ತದೆ. ಮೀಟಿಂಗ್ನಲ್ಲಿ ಯಾರು ಮಾತಾಡಲ್ರಿ.
ಸರ್
ಅವ್ರು ಏನ್ ಕೇಳ್ಬೋದಪ್ಪ, ಆಗ ಮಾಡಕ್ ಒಂದು ನಿಮಿಷ ಮಾಡಕ್ ಆಗದೆ ಇರೋಂಥವ್ರು ಯಾರನ್ನ ಇದ್ರೆ ಹೇಳ್ಬಿಡ್ರಿ, ಇಲ್ಲ ಇದು ಪ್ರಾಬ್ಲಮ್ಸ್ ಇದೆ, ಮಾಡಕ್ ಆಗೋದಿಲ್ಲ ಅಂತ.
ಸರ್ ಈಗ ಪುರಸಭೆ ಹಿಂಭಾಗ
ಮಾಡಕ್ ಆಗಲ್ಲ, ಪ್ರಾಬ್ಲಮ್ ಇದೆ, ಕ್ಲಿಯರ್ ಆಗ್ಬಿಡ್ತದೆ. ಮಾಡಕ್ ಪ್ರಾವಿಷನ್ ಇದ್ರೆ ಮಾಡಕ್ ಬಿಡ್ರಿ. ಏನಪ್ಪ
ಫುಲ್ ಲೆಂತ್ ಇದೆ ಸರ್, ಬೇರೆ ಮಾಡ್ಕೊಟ್ವಿ. ಈಗ ಒಂದ್ ಕಡೆಯಿಂದ ಯು ಜಿ ಡಿ ಮಾಡ್ತಾ ರಿಜ್ವಾನು, ಈಗ ನೆಕ್ಸ್ಟ್ ಅವರೇ ಮಾಡ್ಕೊಡ್ತೀವಿ
ಸರ್, ಈಗ ಪುರಸಭೆ ಹಿಂಭಾಗ ಈ ಟಾಯ್ಲೆಟ್ ಬಂದು ನೇರವಾಗಿ ಮೊರೆಯಲ್ಲೇ ಹೋಗ್ತಾ ಇದೆ.
ಮಾಡ್ಕೊಡ್ತಾರೆ.
ಇದನ್ನ ಕಂಪ್ಲೀಟ್ ಸುಮಾರು ಮೂರ್ನಾಲ್ಕು ತಿಂಗಳಿಂದ ಹೇಳ್ತಾ ಇದ್ದೆ, ಇನ್ನ ಸಾಲ್ವ್ ಆಗಿಲ್ಲ. ಇಲ್ಲ ಸರ್, ಆಗಿಲ್ಲ, ಆಗಿಲ್ಲ ಸರ್, ಆಗಿಲ್ಲ.
ಸರ್. ಸರ್ ಈಗ
ಬೇಕಾದ್ರೆ ಬಂದು ನೋಡಿ, ಈಗಲೇ ಬಂದು ನೋಡಿ, ಈಗಲೇ ಬಂದು ನೋಡಿ ಸರ್.
you ಸರ್ ಟಾಯ್ಲೆಟ್ ಬರ್ತಾ ಇಲ್ಲ, ನಾನು ನೋಡಿದೀನಿ.
ಹಾ ಸರ್.
ಯೂರಿನಲ್ಸ್ ಅಲ್ಲಿ ಲೇಡೀಸ್ ಇಂದ ಮತ್ತೆ ಜೆಂಟ್ಸ್ ಇಂದ ಯೂರಿನಲ್ಸ್ ಮಾತ್ರ ಬರ್ತಿದೆ. ಅದನ್ನ ಈಗ ಅಟೆಂಡ್ ಮಾಡಕ್ ಹೇಳಿದ್ರು, ಅಟೆಂಡ್ ಮಾಡ್ತಾರೆ.
ಅದು ಅದನ್ನ ಯಾಕೆ ಬಿಡ್ತೀರಾ ಆಚೆ?
But U G D U G D ಏನ್ ಬರ್ತಿತ್ತಲ್ಲ ಈ ಪಬ್ಲಿಕ್ ಟಾಯ್ಲೆಟ್ ಮತ್ತೆ ನಮ್ಮ ಆಫೀಸ್.
ಏನ್ರಿ ಏನ್ರಿ ಮಾತಾಡ್ತೀರಿ ನೀವು?
ಸರ್ ಅದಾಯ್ತು, ನಾನು ಹೇಳ್ತಿರೋದು ಇಲ್ಲಿ ಹೊಡೆದೋಗೈತೆ ಸರ್, ಡ್ರೈನಲ್ಲಿ ಹೊಡೆದೋಗೈತೆ, ಡ್ರೈನಲ್ಲಿ ಹೋಗ್ತಾ ಇದೆ ಸರ್.
ಅದನ್ನ ಹೋಗ್ತಾ ಇದೆಯಲ್ಲ, ಯೂರಿನ್ ಹೋಗ್ಬಿಡ್ತೀರಾ ಡ್ರೈನ್ಗೆ?
ನಾನು ಇದಕ್ಕೆ ಮುಂಚೆ ನಾಲ್ಕು ತಿಂಗಳಿಂದ ಹೇಳ್ತಾನೆ ಇದ್ದೀನಿ, ಇದುವರೆಗೂ ನಾನು ಕಂಪ್ಲೇಂಟ್ ಸಾಲ್ವೇ ಮಾಡಿಲ್ಲ
ನಾಲ್ಕು ತಿಂಗಳು ಬೇಕಾ?
ಅಲ್ಲ, ಅದು ಯು ಜಿ ಡಿ ಕನೆಕ್ಷನ್ ಇರ್ಲಿಲ್ಲ ಸರ್. ಇಲ್ಲಿ ಆಕ್ಚುಲಿ ಡಕ್ ಹತ್ರ ಲೈನೇ ಕನೆಕ್ಟ್ ಇರ್ಲಿಲ್ಲ sir, U G D line.
sir. ಅದು ಅದು ಮಾಡಿದಿರ ಸರ್, ಸಂತೋಷ ಸರ್, ಅದು ಮಾಡಿದಿರಾ.
ಅದು ಹೇಳಿದ್ರು, ಅದು ಕನೆಕ್ಟ್ ಮಾಡ್ಕೊಟ್ವಿ ಸರ್.
ಅದು ಇಲ್ಲಿ ಇಲ್ಲಿ ಹೋಗೋದು ಹೋಗೋದಕ್ಕೇನೆ ಹೊಡೆದೋಗಿದೆ, ಹೊಡೆದೋಗಿ ಮೋರಿಯಲ್ಲಿ ಹೋಗ್ತಾ ಇದೆ. ಅದು ಇದುವರೆಗೂ ಕಂಪ್ಲೇಂಟ್ ಸಾಲ್ವೇ ಮಾಡಿಲ್ಲ
ಏ ತಕ್ಷಣ ಅಟೆಂಡ್ ಮಾಡ್ರಿ.
ಮಾಡಿಸ್ಕೊಡ್ತೀವಿ,
ಯಾರಾದ್ರು ನೋಡೋದು
ಅಣ್ಣ.
ಕ್ಲಿಯರ್ ಮಾಡ್ತಾರೆ
ಡಿಪಾರ್ಟ್ಮೆಂಟ್ ಅವರೇ ಇಲ್ಲ, ಅದಕ್ಕೆ ಹೇಳ್ತಿರೋದು.
ಡಿಪಾರ್ಟ್ಮೆಂಟೇ ಇಲ್ಲ ಅಣ್ಣ ಅದು.
ಫಸ್ಟ್ ನೂಡಲ್ ನಾಗರಾಜು ಅವ್ರು ಬರ್ತಾ ಇಲ್ಲಲ್ಲ, ನೂಡಲ್ ಅವ್ರನ್ನ ಬೇರೆಯವ್ರನ್ನ ಇದು ಮಾಡಿ ಪ್ರಪೋಸಲ್ ಮಾಡಿ
ನೋಡಪ್ಪ, ಅದು ಯಾರಿಗೆ ಹೇಳ್ತಾರೆ ಮಾಡಿಸ್ರಿ,
ಸರ್. ಈಗ sir
ಇಂಜಿನಿಯರ್ ಇಲ್ಲ, ನೋಡಲಿಲ್ಲ ಅಂದ್ರೆ ಮಾಡೋದು.
ಮಾಡಿಸಿ, ಅರ್ಜೆಂಟ್ ಮಾಡಿಸಿ.
bus stand divider line ಅಲ್ಲಿ ಒಂದು ಲೈಟ್ ಅಂಟಲ್ಲ.
ಸರ್. ಆ ಫ್ಲೆಕ್ಸ್ಗಳು
ಸರ್. ಅದಕ್ಕೆ ಸಮಸ್ಯೆ ಫ್ಲೆಕ್ಸ್ಗಳು ಕರೆಕ್ಟಾಗಿ ನಮ್ದು ಪ್ರತಿಯೊಂದು ಕಂಬದಿಂದ ಕೆಳಗಡೆ ಯು ಜಿ ಡಿ ಕೇಬಲ್ ಹೋಗಿದೆ ಸರ್. ಕೇಬಲ್ ಇಂದ ಮೇಲೆ ಕನೆಕ್ಟ್ ಮಾಡಿದ್ವಿ ಸರ್. ಫ್ಲೆಕ್ಸ್ಗಳು ಕಟ್ತಾರೆ, ಫ್ಲೆಕ್ಸ್ಗಳು ಕಿತ್ತೋವಾಗ ಹಂಗೆ ಕೀಳ್ತಾರೆ, ಇಲ್ಲ ದೋಟೆ ಹಾಕೊಂಡ್ ಕಿತ್ಕೊಂತಾರೆ. ಪ್ರತಿ ಕಡೆ ವೈರ್ ಕನೆಕ್ಟ್ ಆಗ್ಬಿಟ್ಟು ಮೊನ್ನೆ ಮಳೆ ಬಂದಾಗ ನೋಡಿ ವೈದ್ಯ ಅವರೇ ನಮ್ಗೆ ಕಳಿಸಿದ್ರು, ಕೆಳಗಡೆ ಶಾರ್ಟ್ ಆಗ್ತಾ ಇದೆ.
ರಾತ್ರಿ ಎಲ್ಲ ಸರ್, ಎಲ್ಲಾ ಕಂಬದಲ್ಲೂ ಫ್ಲೆಕ್ಸ್ ಹಾಕ್ಬಾರ್ದು ಅಂದ್ಬಿಟ್ಟು ಬೋರ್ಡ್ ಹಾಕಿ ಪರ್ಮಿಷನ್ ಕೊಡ್ಬೇಡಿ.
ಪರ್ಮಿಷನ್ ಕೊಡಬೇಡಿ ಬಿಡಿ.
ಯಾರು ಕೊಡ್ತಾ ಇಲ್ಲ ಸರ್ ಪರ್ಮಿಷನ್.
ಸರ್ ಸರ್ ಅದಲ್ಲ, ನೀವು ಯಾರಿಗೂ ಪರ್ಮಿಷನ್ ಕೊಡ್ತಾ ಇಲ್ಲ, ನೀವು ಯಾರ ಹತ್ರ ಹಣನೂ ಕಟ್ಸ್ಕೊಂತ ಇಲ್ಲ.
ಒಂದು ಯಾವಾಗ ಅದು ಶಾರ್ಟ್ ಆಗ್ತಿದೆ sir.
ನನ್ನ ಅಲ್ಲ, ಒಂದ್ ನಿಮಿಷ ನಮ್ಮಲ್ಲಿ ಇರಿ ಸರ್, ಒಂದ್ ನಿಮಿಷ.
U G D
ನಮ್ಮಲ್ಲಿ ಪೌರ ಕಾರ್ಮಿಕರು ಶಾರ್ಟೇಜ್ ಐತೆ, ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಊರ್ದೆಲ್ಲ ಪ್ರಾಬ್ಲಮ್ಸ್ ಆಗಿದೆ. ನಾಲ್ಕು ಜನದ ಕೆಲಸ ಬರೀ ಫ್ಲೆಕ್ಸ್ ಇಡೋದೇ ಸೊರಗ್ತದೆ. ನಮಗ್ ರೆವಿನ್ಯೂನು ಇಲ್ಲ, ನಮ್ಮಲ್ಲಿ ಕೆಲಸ ಮಾಡೋಕ್ಕೂ ಜನ ಇಲ್ಲ.
ಇವತ್ತು ಇವತ್ತು ಒಂದು ಒಂದು ತೀರ್ಮಾನ ಮಾಡ್ರಿ, ಯಾವುದೇ ಕಾರಣಕ್ಕೂ ಫ್ಲೆಕ್ಸ್ಗಳು ನಮ್ಮ ಫ್ಲೋ ಇದಕ್ಕೆ ಹಾಕ್ಬಾರ್ದು, ಯಾವ್ದದು ಡಿವೈಡರ್ ನಮ್ಮ ಸ್ಟ್ರೀಟ್ ಲೈಟ್ ಕಂಬಗಳಿಗೆ ಹಾಕ್ಬಾರ್ದು ಒಂದು.
ಮತ್ತೆ ಯಾರಾದರೂ ಫ್ಲೆಕ್ಸ್ ಹಾಕೋದಾದ್ರೆ ರೆಸಿಪ್ಟ್ ಹಾಕ್ಸ್ಬೇಕು. ಏನಪ್ಪಾ, ನಿಮ್ದೊಂದು ನಿಮ್ದು ಎಲ್ಲಿ ಹಾಕ್ಬೇಕು ಅಂತ ಒಂದು ಕಂಡೀಷನ್ ಹಾಕ್ಬೇಕು.
ಕಂಪಲ್ಸರಿ ಇರಬೇಕು.
ಒಂದೇ ಒಂದು ಫೋನ್ ಕೂಡ ಒಂದು ಯಾರೇ ಆಗಲಿ, ನಮ್ಮ ಕಡೆಯವರಾಗ್ಲಿ ಇನ್ನೊಬ್ಬ ಕಡೆಯವರಾಗ್ಲಿ, ಅದನ್ನ ನೀವು ಇದು ಮಾಡಿ ಎಲ್ಲ ಹಾಕಿದ್ರೆ ಯಾರು ಫ್ಲೆಕ್ಸ್ ಹಾಕ್ತಾನೋ, ಯಾರು ಅವ್ನ ಕಂಬ ಫ್ಯಾಕ್ಟ್ರಿ ಇವನು ಆ ಫ್ಲೆಕ್ಸ್ ಪ್ರಿಂಟ್ ಮಾಡೋದು, ಅವ್ನು ಫೈನ್ ಹಾಕಿ.
ಹೌದು, ಯಾರಿಗೂ ಹಾಕ್ಬಾರ್ದು.
ಏನಪ್ಪಾ,
ಇದು ರೆಸಲ್ಯೂಷನ್
ಅಲ್ಲ ಈಗ ಆಯ್ತು ಆಗ್ಲಿಲ್ಲ, ಈಗಲಾದ್ರೂ ಮಾಡ್ಕೊಡ್ರಿ.
ಇಲ್ಲೇನಾಗಿದೆ ಪ್ರಾಬ್ಲಮ್ ಮಾಡ್ತಾ ಇದೆ.
ಮಾಲು ಟೌನ್ ಒಂದು ಲಕ್ಷಣ ರೀ, ಆ ಸ್ಟ್ರೀಟ್ ಲೈಟ್ಗಳು ಅವೆಲ್ಲ ನೀಟಾಗಿದ್ರೆ.
ಬರೀ ಫ್ಲೆಕ್ಸ್ಗಳೇ, ಬರೀ ಫ್ಲೆಕ್ಸ್ಗಳೇ ಅಲ್ಲ, ಎಲ್ಲಿ ನೋಡಿದ್ರು ಟೌನ್ ಅಲ್ಲಿ ಫ್ಲೆಕ್ಸ್ಗಳೇ. ಕೆಳಗಡೆ ನೋಡಿದ್ರೆ ಗುಂಡೆ, ಮೇಲೆ ನೋಡಿದ್ರೆ ಫ್ಲೆಕ್ಸ್ಗಳು.
ಓಕೆ ಸೀನು, ನಿಂದೇನು? ಹಾ, ಇದಾಯ್ತಲ್ಲ, ಮೈನಾರಿಟಿ ಆಯ್ತಲ್ಲ,
ಇನ್ನೂ ಬಂದಿಲ್ಲ ಅಣ್ಣ ಆ ಕಡೆ.
ಸ್ಟಾರ್ಟ್ ಮಾಡಿಲ್ಲ.
ಸ್ಟಾರ್ಟ್ ಮಾಡಿ ಮಾಡ್ತಾರೆ.
ಕೆಲಸ ಮಾಡಿಲ್ಲ ಅಣ್ಣ.
ಓಕೆ ನೋಡಪ್ಪ, ಅವ್ರದ್ದು ಇದ್ರಲ್ಲಿ ಕ್ಲೀನ್ ಮಾಡ್ರಿ.
ಅಣ್ಣ, ಸೊನ್ನೆಗೌಡರು ಬಂದ್ರೆ ಒಂದು ಹತ್ತು ರೋಡ್ ಕ್ಲಿಯರ್ ಆಗುತ್ತೆ ಅಣ್ಣ.
ನಾಳೆ ಇದ್ಬಿಟ್ಟು ನೀನು ನಾಳೆ ಕರ್ಸಿದ್ದು ನಾವು ಅವ್ರು ನೋಡಪ್ಪ.
ಹ್ಞೂ ಅಣ್ಣ, ಸರಿ ಅಣ್ಣ.
ಹುಣಸೆ ಮರ ಅಂಗಡಿಗಳು ಯಾವಾಗ ಹೊಡೆಯೋದು?
ಆ
ಹುಣಸೆ ಮರದ ಅಂಗಡಿಗಳು
ಹೌದು, ಏನಾಯ್ತು ಅದು?
ವೆಂಕಟೇಶನ್ ಕೇಳಿ ಕೇಳಿ ಸಾಕಾಗ್ಬಿಡೋದು ವೆಂಕಟೇಶನ್ಗೆ.
ಅಲ್ಲ, ಬಸ್ ಸ್ಟ್ಯಾಂಡ್ ಆಕ್ಷನ್ ಅಂಗಡಿ ಡಿ ಸಿಗೆ ಹೋಗಿಲ್ಲ ಇನ್ನ.
ಇಲ್ಲ, ಇವತ್ತು
ಡಿ ಸಿ ಪರ್ಮಿಷನ್ ಬಂದಿದೆ ಅಂತ ಹೇಳಿ.
ನೋಡಮ್ಮ, ಇವತ್ತು ಕಳಿಸಿ ಅರ್ಜೆಂಟಾಗಿ ತಗೊಂಡೋಗಿ ಇವತ್ತು ನಾಳೆ ಒಂದು ಮೂರು ದಿವಸ ಕ್ಲಿಯರ್ ವಾಪಸ್ ತನ್ನಿ. ಓಕೆ, ಆಮೇಲೆ ಎಲೆಕ್ಷನ್ ಕೇಳಿದ ಅದೇನಾಯ್ತು?
ಅಂಗಡಿಗಳು
ಅಲ್ಲ, ಹುಣಸೆ ಮರದ ಅಂಗಡಿಗಳು ಕೇಳಿದ್ರೆ ಸರ್, ಅದು ಈಗ ಡಿಸ್ಟ್ರಿಕ್ಟ್ ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ ಸರ್, ಅದಕ್ಕೋಸ್ಕರ ವೇಟಿಂಗ್ ಸರ್. ಅದನ್ನ ಆಲ್ರೆಡಿ ನಾವು ಆರ್ಡರ್ ಇಶ್ಯೂ ಮಾಡಿದೀವಿ. ಅವ್ರು ಈಗ ಡೆಮಾಲಿಷನ್ ಆರ್ಡರ್ ಬಂದಿದೆ, ಆದ್ರೂ ಕೋರ್ಟ್ ಅಲ್ಲಿ ಇದೆ ಕೇಸು.
ಸರ್, ಅದು ನಿಮಗೆ ಡೆಮಾಲೇಷನ್ ಆರ್ಡರ್ ಬಂದಿದೆಯಲ್ಲ
ಕೋರ್ಟ್ ಅಲ್ಲಿ ಇತ್ಯರ್ಥ ಆದ ತಕ್ಷಣ ಡೆಮಾಲಿಷನ್ ಸರ್.
ಏನಾಗಿದೆ ಕೋರ್ಟಲ್ಲಿ?
ಅದೇ ಅವ್ರು ಮುಂದುವರಿಸಬೇಕು. ಅಕಸ್ಮಾತ್ ಇಲ್ಲ ಹೊಡೆದಾಕಿದ್ರೆ ನಮಗೆ ನೆಕ್ಸ್ಟ್ ಕಟ್ಟೋ ಅಂಗಡಿಗಳಲ್ಲಿ ನಮಗೆ ಅವಕಾಶ ಕೊಡಬೇಕು ಅಂತ ಅವ್ರು ಹೇಳ್ತಾರೆ.
ಸರ್, ಅದನ್ನ ನಾವು ರೆಸಲ್ಯೂಷನ್ ಮಾಡಿದ್ದೀರಲ್ಲ ಫಸ್ಟೇ
ಕೊಡೋಣ.
ಅವಕಾಶ ಕೊಡಕ್ ಬರಲ್ಲ ಸರ್,
ಸರ್, ನಾವು ಫಸ್ಟ್ ರೆಸಲ್ಯೂಷನ್ ಮಾಡಿದ್ದೀರಿ. ಏನಂದ್ರೆ ಈಗ ಯಾರಿದಾರೋ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸು ಹರಾಜಲ್ಲಿ ಹರಾಜಲ್ಲಿ ಫಸ್ಟ್ ಪ್ರಿಫರೆನ್ಸ್ ಮಾಡಿದ್ದೀರಲ್ಲ
ಹಂಗ್ ಕೊಡಕ್ ಬರಲ್ಲ ಸರ್. ನಿಮ್ ರೆಸಲ್ಯೂಷನ್ ಸರ್, ರೆಸಲ್ಯೂಷನ್ ಅಧಿಕಾರ ಇಲ್ಲ ಸರ್. ನೀವು ರೆಸಲ್ಯೂಷನ್ ಏನಾದ್ರೂ ಮಾಡಿದ್ರೆ ಆಗಲ್ಲ ಸರ್. ಈ ಹಿಂದೆ ಆಗಿದೆ ರೆಸಲ್ಯೂಷನ್ ಒಪ್ಕೊಂತೀನಿ, ಬಟ್ ಆದ್ರೆ ಅವರು ರೈಟ್ ಆಫ್ ಫಸ್ಟ್ ರಿಫ್ಯೂಸಲ್ ಇದ್ರೆ, ಅವ್ರ ಚಾಲ್ತಿಯಲ್ಲಿ ಇದ್ರೆ ಮಾತ್ರ. ಒಡೆದು ಹೊಸದಾಗಿ ಕಟ್ಟದ್ಮೇಲೆ ಅವ್ರಿಗೆ ಅಧಿಕಾರ ತಪ್ಪಾಯ್ತು ಸರ್. ಮತ್ತೆ ಬಹಿರಂಗ ಹರಾಜು ಮಾಡ್ತೀವಿ, ಯಾರಾದ್ರೂ ತಗೋಬೋದು, ಅವರು ಪಾರ್ಟಿಸಿಪೇಟ್ ಮಾಡ್ಬೋದು, ಪ್ರಿಫರೆನ್ಸ್ ಕೊಡಕ್ ಬರಲ್ಲ.
ಸರ್. ನಾವು ಮೀಟಿಂಗಲ್ಲಿ ಮಾಡೋದು ತಪ್ಪಿಲ್ಲ. ಇದು ಫಸ್ಟು ನಾವು ರೆಸಲ್ಯೂಷನ್ ಮಾಡ್ಕೊಟ್ಬಿಡ್ತೀರಿ, ಆಮೇಲೆ ಅದನ್ನ ಆಗಲ್ಲ ಅಂತೀರಿ. ನಮ್ಮಲ್ಲೇ ಈ ರೀತಿ ಇದಾಗ್ತಾ ಇದ್ರೆ ಅವುಗಳು
ರೆಸಲ್ಯೂಷನ್ ಒಡೆಯೋದಕ್ಕೆ ಮಾತ್ರ ಆಗಿದೆ ಸರ್, ಅವ್ರಿಗೆ ಅವ್ರಿಗೆ ಕೊಡಿ ಅಂತ ಯಾವ್ದು ರೆಸಲ್ಯೂಷನ್ ಆಗಿಲ್ಲ ಸರ್.
ಸರ್ ಮೀಟಿಂಗಲ್ಲಿ ನಾವು ಮಾಡಿದ್ದೀರಿ ಏನಂದ್ರೆ
ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಮಾಡ್ಕೊಂಡು ಅವ್ರಿಗೆ ಕೊಡ್ಬೋದು ಅಂತ ಮಾಡಿದ್ದೆ ನೋಡಿ.
ಅದು ಅಂಗಡಿಗಳದು.
ಇದು ಬೇರೆ, ಅದು ಬೇರೆ ಅಣ್ಣ. ಸರ್,
ಇದು ಒಡೆದಾಕೋದಕ್ಕೆ ಪ್ರಾವಿಷನ್ ಕೊಟ್ಟಿದ್ದೀವಿ ಅವಾಗ.
ಅದು ಬೇರೆ, ಇದು ಬೇರೆ.
ಇಲ್ಲಿ ಹುಣಸೆ ಮರದ ಅಂಗಡಿಗಳು ಶಿಥಿಲ ಆಗಿರೋದ್ರಿಂದ ಪಿ ಡಬ್ಲ್ಯೂ ಡಿ ಅವರು
ಐನೂರು ರೂಪಾಯಿ
ಇಲ್ಲಣ್ಣ,
ಪ್ರಾವಿಷನ್ ತಗೊಂಡು
ಅವ್ರಿಗೆ ಕೊಡ್ತೀವಿ ಅಂತ ಏನು
ಬೀಟ್
ಡಿ ಸಿ ಕಡೆಯಿಂದ ಅನುಮತಿ
ಮಾಡಿಲ್ಲ.
ಕರೀತಾರಲ್ಲ, ಬೀಟ್ ಕರೀತಾರಲ್ಲ, ಅದ್ರ ಮೇಲೆ.
ತಗೊಂಡಿದೀವಿ.
ಒಂದು ನಿಮಿಷ ಪರಮೇಶ್, ಈಗ ನೀವು ಆಕ್ಷನ್ ಮಾಡ್ಬೇಕಾ, ನಿಮ್ಮ ಪ್ರಾವಿಷನ್ ಇದೆ ಅದು ಮಾಡ್ಕೊಂಡಿರಿ. ಅದು ಕೋರ್ಟಲ್ಲಿ ಏನಂತಿದೆ? ಕೋರ್ಟಲ್ಲಿ ಸ್ಟೇ ಆಗಿದೆಯಾ?
ಕೋರ್ಟಲ್ಲಿ ಕೇಸ್ ನಡೀತಾ ಇದೆ ಸರ್. ಡೆಮಾಲಿಷನ್ ಮಾಡೋದಕ್ಕೆ ಅವರು ಈಗ ಇನ್ನೊಂದು ಹಿಯರಿಂಗ್ ಅಲ್ಲಿ ಮುಗಿಸ್ಕೊಂತೀವಿ ಸರ್, ಅದಾಗುತ್ತೆ. ಮೂರು ಹಿಯರಿಂಗ್ ಆಗುತ್ತೆ, ನೆಕ್ಸ್ಟ್ ಹಿಯರಿಂಗ್ ಅಲ್ಲಿ ಕ್ಲಿಯರ್ ಮಾಡ್ತಾರೆ ಸರ್.
ಮುಗಿಸಿ ಬೇಗ ಮುಗಿಸಿ ಮುಗಿಸಿ.
ನಮ್ಮ ಪರವಾಗಿ ಆದ್ರೆ ಸರ್, ಅವ್ರ ಹತ್ರ ಏನೂ ದಾಖಲೆಗಳಿಲ್ಲ, ಏನೂ ಡಾಕ್ಯುಮೆಂಟ್ಸ್ ಇಲ್ಲ. ಅವರೆಲ್ಲ ಮತ್ತೆ ಬಂದಿದೆ ಸರ್ ಮೊನ್ನೆ.
ಅಣ್ಣ, ಅದು ಪಿ ಡಬ್ಲ್ಯೂ ಡಿ ಇಂದ ಹೊಡಿಬೇಕು, ಶಿಥಿಲ ಆಗಿದೆ ಅಂತ ಬಂದಿದೆಯಲ್ಲ, ಅದನ್ನ ಡೆಮಾಲಿಷನ್ ಮಾಡಿದ ಮೇಲೆನೆ ಬೇರೆ ಆಕ್ಷನ್ ಮಾಡೋಕ್ಕಾಗೋದು, ಅದಕ್ಕೆ ಮೊದಲು ಕೊಡೋಕ್ಕಾಗಲ್ಲ.
ಓಕೆ ಆಯ್ತು.
ನೋಡಪ್ಪ, ಅಲ್ಲೊಂದು ಬೋರ್ ಡ್ರಿಲ್ ಮಾಡಿಸಿ.
ವಾರ್ಡಲ್ಲೇ ಇದು ನೀರು ಪ್ರಾಬ್ಲಮ್ ವಿಪರೀತ ಆಗಿದೆ. ಪಾಯಿಂಟು ತೋರಿಸಿ, ನಾಲ್ಕೈದು ಕಿತ ಅಲ್ಲೇ ತೋರಿಸಿದ್ದೀನಿ
ಸರ್. ಈಗ ಅವರು ಈಗ ಏನಾಗುತ್ತೆ ಸರ್, ಅವರು ವಾರ್ಡ್ ಆ ಕಡೆ ಕೆರೆಯಲ್ಲಿದ್ದಂತ ನೀರೆಲ್ಲ ನಾವು ಈ ಕಡೆ ವಾರ್ಡ್ಗಳು ತಗೊಳ್ತಿದ್ವಿ ಸರ್. ಈಗ ಯಾವಾಗ ಇವರು ಎರಗೋಳ್ ವಾಟರ್ ಡೈವರ್ಟ್ ಮಾಡಿದೀವಿ, ಅವ್ರ ನೀರು ಅವ್ರಿಗೆ ಬಿಟ್ರೆ ಈಗ ಸಾಕಾಗ ಸರ್. ಇನ್ನೊಂದು ಬೋರ್ ಈಗ ಒಂದು ಪ್ರಾವಿಷನ್ ಮಾಡ್ಕೊಂಡಿದ್ವಿ ಸರ್ ಈಗ.
ಸರ್. ಬೋರ್ ಇಲ್ಲ ಅಲ್ಲಿ, ಕೆರೆನಲ್ಲಿ ಬೋರ್ ಇಲ್ಲ ನಮ್ದು ಯಾವ.
ಅಲ್ಲ, ಈಗ ಇನ್ನೊಂದು ಸರ್, ಈಗ ಒಂದು ಬೋರ್ ಹಾಕ್ತಿದೀವಿ ಅಲ್ಲಿ.
ಅದನ್ನೇ ನಾನು ಹೇಳ್ತಾ ಇರೋದು
ಅದನ್ನ ಅದೇ ಅದು ಆಗಿದೆ, ಆಕ್ಷನ್ ಮಾಡಿ ಟೆಂಡರ್ ಕರೆದಿದ್ದಾರೆ.
ಫಸ್ಟ್ ಈಗ ಆಕ್ಷನ್ ಪ್ಲಾನ್ ಇರಲಿ, ಬೋರ್ ಅವ್ನು ಯಾರೋ ಒಬ್ರು ಮಾತಾಡ್ಕೊಡ್ರಿ.
ಟೆಂಡರ್ ಮೊನ್ನೆ ಮಾಡ್ಕೊಟ್ರಲ್ಲ ಸರ್. ಹಾ ಸರ್.
ಎಲ್ಲಾರ ಪ್ರಾಬ್ಲಮ್ ಅಂದ ತಕ್ಷಣ ಡ್ರಿಲ್ ಮಾಡಿಸಿ. ಬೋರ್ ಅಡ್ವಾನ್ಸ್ ಮಾತಾಡ್ಕೊಡ್ರಿ ನೀವು. ಏನಪ್ಪ?
ಅಣ್ಣ.
ಓಕೆ,
ಆಮೇಲೆ ಈ ರಸ್ತೆ ಮಾಡಂಗಿದ್ರೆ ಯಾವ್ದನ ಪೈಪ್ ಲೈನ್ಗಳು ಅವು ಇವು ಸಣ್ಣ ಪಣ್ಣ ಇದು ಕೆಲಸ ಮಾಡಿಸ್ಬಿಟ್ಟು ರಸ್ತೆ ಮಾಡಿಸಿ. ಸುಮ್ಮನೆ ಮಾಡ್ತಾರೆ, ರೋಡ್ ಹಾಕ್ತಾರೆ, ತಿರ್ಗಾ ಆಗಿದ್ದಾರೆ ಎರಡು ಕೆಲಸ.
ರೋಡ್ ಮಾಡ್ತೀರಿ, ಮತ್ತೆ ಹೊಡಿತೀರಿ ಪೈಪ್ ಲೈನ್.
ಹಾಂ, ಫಸ್ಟೇ ನೋಡ್ಕೊಂಡು ಅದೇನಿದೆ.
ನೀವೇನಾದ್ರೂ ಮಾಡೋದಾದ್ರೆ ರಸ್ತೆ ಪೈಪ್ ಲೈನ್ ಏನಾದ್ರು ಇದ್ರೆ ಮಾಡಿಬಿಟ್ಟು ರಸ್ತೆ ಮಾಡಿ. ಓಕೆ.
ಗ್ಯಾಸ್ ಪೈಪ್ ಮಾಡಲೇಬೇಡಿ ಕೆಲಸ.
ಈ ಒಂದು ಸಭೆಗೆ ಆಗಮಿಸಿ.
ಗ್ಯಾಸ್ ಪೈಪ್ ಎಲ್ಲರೂ ಸುಮ್ಮನೆ ಕೆಲಸ ಮಾಡಲ್ಲ, ಏನಿಲ್ಲ, ಅಗ್ದಾಗ್ಲೇ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ.
ಈಗ
ಏನಾದ್ರು ಮಾಡೋದೇ ಇಲ್ಲ ಅವರು.
ಅಲ್ಲಪ್ಪ, ಗ್ಯಾಸ್ ಗ್ಯಾಸ್ ಪೈಪ್ ಲೈನ್ ಅವರು ಏನ್ ರೋಡ್ ಡ್ಯಾಮೇಜ್ ಮಾಡಿರ್ತಾರೋ ಅದಕ್ಕೆ ಡಿಪಾಸಿಟ್ ತಗೊಂಡಿರ್ತಾರೆ ನಿಮ್ಮ ಹತ್ರ.
ಸರ್, ಇಲ್ಲ, ಹಿಂದಿನ ಸಭೆಯಲ್ಲಿ ಆಗಿದೆ, ಅವ್ನು ನೋಟಿಸ್ ಇಶ್ಯೂ ಮಾಡಿದ್ವಿ, ಕುಟ್ಕೋಲ್ ಹಾಕೊಳ್ತಾ ಇದ್ವಿ ಸರ್. ಬಟ್ ಈ ಗ್ಯಾಸ್ ಪೈಪ್ ಲೈನ್ ಕೆಲಸ ಮುಗಿದೋಗಿದೆ ಸರ್. ಅವರೆಲ್ಲೂ ಈಗ ಮಾಡಿದ್ರೆ ಪ್ಯಾಚ್ ವರ್ಕ್ ಮಾಡ್ಬೇಕು. ಕೆಲವು ವಾರ್ಡ್, ಕೆಲವು ರೋಡ್ಗಳಲ್ಲಿ ಮಾಡಿದ್ದಾರೆ, ಕೆಲವು ರೋಡಲ್ಲಿ ಪ್ಯಾಚ್ ವರ್ಕ್ ಯಾವ ರೋಡಲ್ಲಿ ಮಾಡಿಲ್ಲ.
ಸರ್, ಪ್ಯಾಚ್ ವರ್ಕ್ ಸರ್ ಕೇಳ್ತಾ ಇರೋದು, ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ.
ಅದಕ್ಕೆ ಲಾಸ್ಟ್ ಸಭೆಯಲ್ಲಿ ಅಂತ ನಾವು ಕುಟ್ಕೋಲ್ ಹಾಕೊಳಕ್ ಹೇಳಿದ್ವಿ ಸರ್.
ಕರ್ಸಿ ಅವ್ರನ್ನ ನಾಳೆ, ನಾಳೆ ಕರ್ಸಿ ಅವ್ರನ್ನ.
ಸರ್, ನನ್ನ ವಾರ್ಡಲ್ಲಿ ಇನ್ನೂ ಕೆಲಸ ಆಗಲಿಲ್ಲ ಅದು.
ಅಲ್ಲ, ಅದೇ ಕುಟ್ಕೋಲ್ ಹಾಕೊಳಕ್ಕೆ ಆಲ್ರೆಡಿ ಕೊಟ್ಟಿದೀವಿ. ಅದಾಗಿದ ತಕ್ಷಣ.
ಗ್ಯಾಸ್ ಒಂದು ಇನ್ನೂ ನನ್ನ ವಾರ್ಡಲ್ಲಿ ಕೆಲಸ ಆಗಲಿಲ್ಲ, ಹಂಗೆ ಇದೆ ಪೆಂಡಿಂಗು.
ಸರ್, ನೀವು ಅಮೌಂಟ್ ಅಮೌಂಟ್ ಮುಟ್ಗೋಲ್ ಹಾಕ್ಕೊತೀರಿ, ಮುಟ್ಗೋಲ್.